ನಾನು ಮೂಡುಬಿದ್ರೆಯಿಂದ ಮಾತಾಡ್ತಿರೋದು ಸರ್.
ಎಲ್ಲಿಂದ?
ಮೂಡುಬಿದ್ರೆಯಿಂದ.
ಮೂಡುಬಿದ್ರಿಂದ. ಹೇಳಿಮ್ಮ, ತಮ್ಮ ಹೆಸರು?
ತುಳು ಬರುತ್ತಾ ನಿಮಗೆ?
ಇಲ್ಲಮ್ಮ, ತುಳು ಬರಲ್ಲ.
ತುಳು ಬರಲ್ವಾ?
ಇಲ್ಲ. ಹೇಳಿಮ್ಮ, ಏನಾಯ್ತು?
ಹಾಂ, ಅದೇ ಧರ್ಮಸ್ಥಳ ಸಂಸ್ಥೆಯ ಬಗ್ಗೆ ವಿಡಿಯೋ ಹಾಕ್ತಾ ಇದ್ದೀರಲ್ಲ ಸರ್,
ಹಾಂ, ಹೇಳಿಮ್ಮ.
ಧರ್ಮಸ್ಥಳ ಸಂಸ್ಥೆಯಲ್ಲಿ ನೀವು ಇದ್ರಾ ಸರ್?
ಇಲ್ಲ.
ಇಲ್ವಾ? ಮತ್ತೆ ಧರ್ಮಸ್ಥಳ ಸಂಸ್ಥೆಯ ಬಗ್ಗೆ ಹೇಗೆ ಗೊತ್ತು ನಿಮಗೆ?
ಇಲ್ಲ, ನಾನು ಇರಲೇಬೇಕು ಅಂತ ಏನಿಲ್ಲಮ್ಮ, ಜನ ಹೇಳ್ತಿದ್ರೆ ಅದೆಲ್ಲ ತಿಳ್ಕೊಳ್ತಾ ಇದೀವಮ್ಮ.
ಜನ ಏನು ಹೇಳ್ತಾರೆ, ಒಂದು ಪಂಗಡ ಇರ್ತದೆ ಒಳ್ಳೆದನ್ನ ಬಯಸೋದು, ಇನ್ನೊಂದು ಪಂಗಡ ಇರ್ತದೆ ಕೆಟ್ಟದನ್ನ ಬಯಸೋದು,
ಹ್ಞೂ, ಓಕೆ.
ಆಯ್ತಾ?
ಹಾಂ.
ನಾ ನಾನು ಸಂಘದಲ್ಲಿದ್ದೇನೆ, ನನ್ನ ಅಮ್ಮನೂ ಸಂಘದಲ್ಲಿದ್ದಾರೆ.
ಹ್ಞೂ ಹ್ಞೂ
ನಾವು ಐದು ಜನ ಮಕ್ಕಳು ಸರ್.
ಹ್ಞೂ
ನಾವು ಐದು ಜನ ಮಕ್ಕಳು, ಐದು ಜನರ ಎಜುಕೇಷನ್ಗೆ ಮತ್ತೆ ನಮ್ಮ ಮನೆಯಿಂದ ಒಂದು ಹಸು ಖರೀದಿ ಮಾಡಬೇಕು ಅಂತ ಇದ್ರೂ ಕೂಡ ಧರ್ಮಸ್ಥಳ ಸಂಸ್ಥೆಯಲ್ಲಿ ಸಾಲ ತಗೊಂಡು ಹಸು ಖರೀದಿಯನ್ನ ಮಾಡಿರೋದು ನಾವು.
ಹ್ಞೂ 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 ಹಾಂ ಅಮ್ಮ. ಹ್ಞೂ,
ನಮಗೆ ಮದುವೆ ಮಾಡಿರೋದಾಗ್ಲಿ ಎಲ್ಲವೂ ಕೂಡ ಧರ್ಮಸ್ಥಳ ಸಂಸ್ಥೆಯಿಂದ ಸಾಲ ತಗೊಂಡು.
ಒಳ್ಳೆಯದು.
ನಿಯತ್ತಿದ್ದವರಿಗೆ ಧರ್ಮಸ್ಥಳ ಸಂಸ್ಥೆ ಯಾವತ್ತೂ ಕೈ ಹಿಡಿತದೆ. ನೀವು ಯಾಕೆ ಆ ಥರ ಎಲ್ಲ ಹೇಳ್ತೀರಿ?
ಹ್ಞೂ,
ನಿಮ್ಗೆ ಏನು ಗೊತ್ತಿದೆ ಅಂತ? ನಿಮ್ಮ ಅಮ್ಮನೂ ಸಂಘದಲ್ಲಿ ಇದ್ದಾರಾ?
ಏನು?
ನಿಮ್ಮ ಅಮ್ಮನನ್ನ ಸೇರಿಸಿ ಫಸ್ಟಿಗೆ, ಅಥವಾ ನೀವು ಸಂಘಕ್ಕೆ ಸೇರಿ.
ಆ ಆ ದರ್ದು ನಮಗೆ ಬಂದಿಲ್ಲಮ್ಮ, ಹೇಳಿಮ್ಮ. ಅಷ್ಟೊಂದು ನಾವು ಇದು ಅಲ್ಲ, ಧರ್ಮಸ್ಥಳ ಸಂಘದಿಂದ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಅಂತಾನೆ ಹೇಳಿ, ಕೆಟ್ಟದಾಗಿರೋರು ಕೆಟ್ಟದಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ದರ್ದು ಅಂತ ಹೇಳ್ಬೇಡಿ ನೀವು, ದರ್ದು ಅಂತ ಹೇಳ್ಬೇಡಿ. ಹಾಂ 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 ಕೆಟ್ಟ ಏನು ಕೆಟ್ಟದಾಗಿದೆ?
ನನ್ಗಲ್ಲಿ ಯಾಕೆ ಸೇರ್ಕೋಬೇಕು ನಾನು?
ಸಾಲ ತೆಕೊಂಡು, ಒಂದು ನಿಮಿಷ ಸರ್, ಒಂದು ನಿಮಿಷ.
ಹ್ಞೂ
ಸಾಲ ತೆಕೊಂಡು ಏನು ಉಂಡಾಡಿ ಗುಂಡನ ಹಾಗೆ ತಿರುಗಾಡಿ ಖರ್ಚು ಮಾಡಿದವರಿಗೆ, ಸಾಲ ಕಟ್ಟಕ್ಕಾಗದೆ ಸಮಸ್ಯೆ ಮಾಡಿದವರಿಗೆ ಅನ್ ಅನ್ಯಾಯ ಆಗಿದೆ ಅಂತ ಅವ್ರು ಬಿಂಬಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಅದನ್ನೇ ಸತ್ಯ, ಒಂದು ಮಾಧ್ಯಮ ಅಂತಂದ್ರೆ ಅದಕ್ಕೆ ನಂದು ರೆಸ್ಪೆಕ್ಟ್ ಇದೆ, ಆಯ್ತಾ?
ಹ್ಞೂ ಹ್ಞೂ
ಮಾಧ್ಯಮ ಯಾವಾಗಲೂ ಸತ್ಯವನ್ನ ಪ್ರತಿಬಿಂಬಿಸ್ಬೇಕು, ಆಯ್ತಾ?
ಹ್ಞೂ ಹ್ಞೂ
ನೀವು ಸುಳ್ಳನ್ನ ಹೇಗೆ ಪ್ರತಿಬಿಂಬಿಸ್ತೀರಿ? ನಮ್ಮ ನಮ್ಮಲ್ಲಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾನು ಸೃಷ್ಟಿ ಮಾಡ್ತಿಲ್ವಲ್ಲ ಅದನ್ನ ಜನ. ಹಾಂ.
ಮೂಡುಬಿದ್ರೆಯಲ್ಲಿ ಎಷ್ಟು ಸಂಘ ಇದೆಯೋ ಅಷ್ಟು ಸಂಘಕ್ಕೆ ಭೇಟಿ ಕೊಡಿ ಸರ್.
ಹ್ಞೂ,
ಎಷ್ಟು ಬಡ ಬಗ್ಗರುಗಳೆಲ್ಲ ಎಷ್ಟು ಅಭಿವೃದ್ಧಿಯನ್ನ ಸಾಧಿಸಿದಾರಂತ ನಿಮಗೆ ಗೊತ್ತಿದೆಯಾ?
ಬರ್ತೀನಿ. ಹ್ಞೂ, ನಾನು ಅದನ್ನೇ ಹೇಳಿದೆ, ಧರ್ಮಸ್ಥಳ ಉದ್ಧಾರ ಆಗಿದ್ರೆ.
ನನ್ನ ಮನೆಯಲ್ಲಿ ಅಡಿಕೆ ಗಿಡ ನೆಟ್ಟಿದ್ದು ಸಮೇತ ಗುಂಡಿಯನ್ನ ತೆಗೆದಿದ್ದು ಕೂಡ ಧರ್ಮಸ್ಥಳ ಸಂಘದ ಲೋನ್ ತಕೊಂಡು ಗೊತ್ತಿದೆಯಾ ಸರ್ ನಿಮಗೆ?
ಹ್ಞೂ
ಎಷ್ಟು ಕ ನಾನು ನಾನೇ ಕಡು ಬಡವಳು ನಾನು.
ಹ್ಞೂ
ನಾನು ಬ್ಯಾಂಕಿಗೆ ಹೋದ್ರೆ ನನಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಾಲ ಕೊಡ್ತಾರಾ?
ಹ್ಞೂ ಹ್ಞೂ ಕೊಡಲ್ಲ.
ಈಗ ನೀವು ಹೇಳ್ತೀರಲ್ವಾ, ಯಾರ್ಯಾರೋ ಫೋನ್ ಮಾಡಿ ಏನು ಮೋಸ ಮಾಡುವ ಪ್ರವೃತ್ತಿ ಉಳ್ಳವರೇ ನಿಮಗೆ ಫೋನ್ ಮಾಡ್ತಾರೆ. ನೀವು ಅದನ್ನ ಲೈವ್ ಬಂದು ಏನೇನು ಕೇಳ್ತೀರಲ್ವಾ, ಬನ್ನಿ ನೀವು ಮೂಡುಬಿದ್ರೆಗೆ ಬನ್ನಿ, ನಾನು ನಿಮಗೆ ನನ್ನ ಇಡೀ ಸಂಘದ ರೆಕಾರ್ಡ್ಸನ್ನು ತೋರಿಸ್ತೇನೆ.
ಹ್ಞೂ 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 ಹ್ಞೂ
ಅವರಿಗೆ ನಾವು ದುಡ್ಡು ಕಟ್ತೀವಲ್ಲ, ಯಾವ ಬ್ಯಾಂಕಿಗೆ ದುಡ್ಡು ಕಟ್ತೀವಿ? ಪ್ರತಿ ವಾರ ಆ ಬ್ಯಾಂಕಿನ ರಶೀದಿಯನ್ನು ಹಾಕ್ತಾರೆ ಹಾಕ್ತಾರೆ ಬ್ಯಾಂಕ್ ರಶೀದಿ ಅಂತ ಹಾಕ್ತಾರಾ?
ಹ್ಞೂ ಕಳಿಸಿಮ್ಮ, ಅದು ನೀವೇ ನೀವೇ ಕಳಿಸಿಮ್ಮ, ನೀವು ಕಟ್ಟಿರೋದು.
ನಾವು ಧರ್ಮಸ್ಥಳದಿಂದ ಸಾಲ ಎಲ್ಲೂ ಕೊಡೋದಿಲ್ಲ ಸರ್, ಬ್ಯಾಂಕಿನಿಂದ ಕೊಡೋದು.
ಆಯ್ತಮ್ಮ,
ಬ್ಯಾಂಕ್ ಮತ್ತೆ ಧರ್ಮಸ್ಥಳ ಸಂ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತದೆ. ನೀವು ಧರ್ಮಸ್ಥಳ ಧರ್ಮಸ್ಥಳ ಅಂತ ಯಾಕೆ ಒಬ್ಬ ಹಿಂದೂ ಆಗಿ ನೀವು ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತೀರಿ?
ಆಯ್ತು. ಓ, ಇಲ್ಲಿ ಹಿಂದೂ ಬೇರೆ ಬೇರೆ ಜಾತಿ ಅನ್ನೋದು ಬಿಡಿ ಫಸ್ಟು.
ಹಾಂ,
ಧರ್ಮಸ್ಥಳ ಸಂಘದಲ್ಲಿ ತೊಂದರೆ ಆದವರಿಗೆ ಹಾಂ ಹ್ಞೂ
ಬೇರೆ ಬೇರೆ ಜಾತಿ ಅಲ್ಲ, ಧರ್ಮಸ್ಥಳ ನೋಡಿ ಸರ್, ಧರ್ಮಸ್ಥಳಕ್ಕೆ ಒಂದು ಇತಿಹಾಸ ಇದೆ, ಆಯ್ತಾ?
ಇದೆ. ಹಾಂ, ದ
ನೀವು ಧರ್ಮಸ್ಥಳನೇ ನೀವು ಟಾರ್ಗೆಟ್ ಮಾಡಬೇಡಿ. ಅವ್ರು ಯಾವ ನಿಮಗೆ ಧರ್ಮಸ್ಥಳ ಅನ್ನೋದು ಹೆಡ್ ಆಫೀಸ್ ಇದೆಯಲ್ವಾ, ಅಷ್ಟು ಡೌಟ್ ಇದ್ರೆ ನಿಮ್ಮ ಹೋಲ್ ಏನು ಮಾಧ್ಯಮದವ್ರನ್ನ ಕರ್ಕೊಂಡೋಗಿ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನ ಬಗೆಹರಿಸ್ಕೊಳ್ಳಿ.
ನೀವು ಹ್ಮ್ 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 ಹ್ಮ್
ಅದು ಬಿಟ್ಟು ಒಳ್ಳೆಯವರಿಗೂ ಈಗ ಸಾಲ ಸಿಗದ ಹಾಗೆ ಮಾಡ್ತೀರಾ, ಅವರೆಲ್ಲ ಸಾಲ ಕೊಡ್ತೀರಾ.
ಹ್ಮ್
ಈಗ ನನಗೆ ಸಾಲ ಬೇಕು, ಮೂರು ಲಕ್ಷ ಸಾಲ ಬೇಕು ನನಗೆ.
ಅಮ್ಮ, ಈ ಧರ್ಮಸ್ಥಳ ಸಂಘ, ಅಮ್ಮ, ಈ ಧರ್ಮಸ್ಥಳ ಸಂಘದಲ್ಲಿ ಸಾಲ ಕೊಟ್ಟದ್ದು ಬ್ಯಾಂಕ್ನವರ ಅಥವಾ ಸಂಘದವರಮ್ಮ ಇದು ಕೊಟ್ಟದ್ದು?
ಬ್ಯಾಂಕಿನವರು.
ಬ್ಯಾಂಕ್ ಬ್ಯಾಂಕ್ನವ್ರು ಬರ್ತಾರೆ, ಧರ್ಮಸ್ಥಳ ಸಂಘದವ್ರು ಯಾಕೆ ಬರ್ತಾರೆ?
ಬ್ಯಾಂಕು ಸಂಘಕ್ಕೆ, ಒಂದು ನಿಮಿಷ ಒಂದು ನಿಮಿಷ ಸರ್, ಬ್ಯಾಂಕು ಸಂಘಕ್ಕೆ ಸಾಲ ಕೊಡ್ತದೆ.
ಹಾ
ಸಂಘದವರು ಕಮಲನಿಗೆ ಕೊಡು, ವಿಮಲನಿಗೆ ಕೊಡು ಅಂತೇಳಿ ಬ್ಯಾಂಕಿನಿಂದ ವಿಡ್ರಾಲ್ ಮಾಡಿ ಕೊಡ್ತದೆ.
ಹ್ಮ್
ಮಧ್ಯವರ್ತಿಯಾಗಿ ಮಿನಿ ಶಾಖೆಯಾಗಿ ಅಲ್ಲಿ ಏನು ನಾವೊಂದು ಕಲೆಕ್ಷನ್ಗೆ ಹೋಗ್ತೀವಲ್ವಾ, ಅಲ್ಲಿ ಮಿನಿ ಶಾಖೆ ಯಾವುದು bank, Union Bank, State Bank, Karnataka Bank ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ ಸರ್.
ಹ್ಮ್ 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 ಆಯ್ತಮ್ಮ, ಆಯ್ತು ಆಯ್ತು.
ನೀವು ಅಂತ ಡೌಟ್ ಇದ್ರೆ ಬನ್ನಿ ನೀವು. ನೀವು ನಾವು ಮುಖ ನಾವು ನೀವು ಧರ್ಮಸ್ಥಳದ ಅಧಿಕಾರಿಗಳನ್ನ ಯಾರನ್ನು ಭೇಟಿ ಮಾಡಬೇಡಿ.
ಬ್ಯಾಂಕ್ನವರು ಪ್ರತಿ ವಾರ ಹೋಗಿ ಹೋಗಿ ಕಲೆಕ್ಟ್ ಮಾಡಿ ಅಂತ ಅನ್ನೋದಿದ್ಯಾ?
ನಾವು ನಮ್ಮ ಸಂಘದವರೇ ನಿಮಗೆ ಕರೆಕ್ಟ್ ಆದ ಉತ್ತರವನ್ನ ಕೊಡ್ತೀವಿ, ಬನ್ನಿ ನೀವು.
ಖಂಡಿತ ಬರ್ತೀವಿ.
ಅವರು ಬ್ಯಾಂಕ್ ರಸೀದಿಯನ್ನ ಹಾಕ್ತಾರೆ, ಮತ್ತೆ ನಾವು ದುಡ್ಡು ಕಟ್ಟಿದ್ದಕ್ಕೆ ಏನು ಏನು ಯಾರ್ಯಾರ ಹೆಸರಿಗೆ ಎಷ್ಟೆಷ್ಟು ದುಡ್ಡು ಹೋಗಿದೆ ಅಂತ ಹಾಕ್ತಾರೆ, ಮತ್ತೆ ತಿಂಗಳಿಗೆ ನಾಲ್ಕು ವಾರದ ದುಡ್ಡು ಎಷ್ಟು ಜಮೆ ಆಗಿದೆ ಅಂತ ಅದನ್ನ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಸಾಲ ತಗೊಳ್ಳುವಾಗ ಲೋನ್ ಮರುಪಾವತಿ ಚೀಟಿ ಅಂತ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾವ ಸಂಘ ಸಂಸ್ಥೆ ಯಾವ ಮೈಕ್ರೋ ಫೈನಾನ್ಸ್ ಕೊಡ್ತದೆ ಸರ್ ಇನ್ನು ಇಷ್ಟು ರಿಸ್ಕ್ ತಗೊಂಡು ಪಾರದರ್ಶಕ ವ್ಯವಹಾರವನ್ನ ಮಾಡ್ತದೆ.
ಹ್ಮ್ ಹಾಗಾದ್ರೆ ಹ್ಮ್
ನೀವು ಒಟ್ಟು ಮಾತಾಡಬೇಡಿ. ನಾವು ಒಂದು ವೇಳೆ ನೀವು ಮಾಧ್ಯಮ ನಿಮ್ಮ ವೃತ್ತಿಗೆ ನೀವು ಗೌರವ ಕೊಡ್ತೀವಿ ಅಂತಂದ್ರೆ ನೀವು ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ಸುಮ್ಮನೆ ಇರೋದಿಲ್ಲ ನಾವು. ನಮಗೆ ಸಂಘ ಬೇಕು, ನಮಗೆ ಸಾಲ ಬೇಕು, ನಾವು ಒಬ್ಬರಾಗಿ ಬದುಕಬೇಕು.
ಹ್ಮ್
ನಾವು ಮೀಟರ್ ಬಡ್ಡಿಗೆ ಹೋಗ್ಲಿಕ್ಕಾಗ್ತದಾ? ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟಿಗೆ ಸಾಲ ತಕೊಂಡು ವ್ಯವಹಾರ ಮಾಡ್ಲಿಕ್ಕಾಗ್ತದಾ?
ಹ್ಮ್ ಹ್ಮ್
ನಾವು ಬೀದಿಗೆ ಬರಬೇಕಾಗ್ತದೆ ಎಲ್ಲ ಸಂಘ ಸಂಸ್ಥೆಯನ್ನು ಮುಚ್ಚಿಸಿದ್ರೆ.
ಹ್ಮ್
ನಿಮ್ಮಂಥವ್ರು ಸಾವಿರ ಜನ ಇರ್ತಾರೆ.
ಹ್ಮ್ ಮು
ಮಾಧ್ಯಮದವರು ನೀವು ಸುಳ್ಳು ಪ್ರಚಾರ ಮಾಡಿದ್ರೆ ನಿಮಗೆ ಅವರಿಗೆ ವ್ಯಾಲ್ಯೂ ಏನಿದೆ? ನೀವು ಮಾಧ್ಯಮ ಜರ್ನ ಜರ್ನಲಿಸ್ಟ್ ಅಂತ ಏನು ಕಲ್ತಿರ್ತೀರಲ್ವ ಸರ್, ಆ ಜರ್ನಲಿಸ್ಟಿಸಮ್ ಅಲ್ಲಿ ನಿಮಗೆ ಸತ್ಯಾಸತ್ಯತೆಯನ್ನ ಹೇಳಿಕೊಡಿ ಅಂತ ಹೇಳ್ತದೆ, ಸತ್ಯವನ್ನ ಪ್ರತಿಬಿಂಬಿಸಿ ಅಂತ ಹೇಳ್ತದೆ.
ಇದನ್ನ ಮುಚ್ಚಿ ಅಂತ ಯಾರಾದ್ರೂ ಹೇಳಿದ್ರಾ ಅಥವಾ ಇದು ಸುಳ್ಳು? ಹ್ಮ್ ಹ್ಮ್ ಹ್ಮ್
ನೀವು ಇದನ್ನೇ ಕಲ್ತಿರೋದಾ?
ಹ್ಮ್ ಹ್ಮ್ ನೀವ್ ಹೇಳಿದ್ದು ಸತ್ಯಮ್ಮ, ಕರೆಕ್ಟ್ ಇದೆ. ನಮಗೂ ಕೂಡ ಒಂದು ಬದ್ಧತೆ ಇರುತ್ತೆ.
ಹಾ, ನೀವು ಸತ್ಯ ಬನ್ನಿ ಸರ್, ಬನ್ನಿ ನೀವು.
ಸತ್ಯನ ಸತ್ಯ ಅಂತ ಹೇಳುವಂಥದ್ದು, ಸುಳ್ಳುನ ಸುಳ್ಳು ಅಂತ ಹೇಳುವಂತ ಬದ್ಧತೆ ನಮ್ಗಿರುತ್ತೆ.
ಅಲ್ಲ, ನೀವು ನೀವು ಸರ್ ನೀವು ಲೈವಿಗೆ ಬನ್ನಿ.
ನಾವು ಅದನ್ನ ಹೇಳ್ತೀವಿ. ನೀವು ಮಾತಾಡ್ತಾ ಇದ್ರಿ, ನಾನು ಕೇಳಿಸ್ಕೊತಾ ಇದ್ದೀನಿ.
ಅಲ್ಲ, ನೀವು ಲೈವಿಗೆ ಬನ್ನಿ, ಅಥವಾ ನನ್ನ ಅಡ್ರೆಸ್ ಅನ್ನ ಕೊಡ್ತೇನೆ, ನಮ್ಮ ಸಂಘದ ಅಡ್ರೆಸ್ ಅನ್ನ ಕೊಡ್ತೇನೆ ಸರ್, ನೀವು ನಮ್ಮ ಸಂಘಕ್ಕೆ ಬನ್ನಿ.
ಹಾ, ಬರ್ತೀವಿ. ಹ್ಮ್ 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 ಖಂಡಿತ ಕಳಿಸಿಮ್ಮ.
ಅದು ಇಡೀ karnataka ರಾಜ್ಯಕ್ಕೆ ಪ್ರಸಾರ ಆಗ್ಬೇಕು.
ಹಾ, ಖಂಡಿತ.
ನನ್ನ ಅಡ್ರೆಸ್ ಬೇಕಾದ್ರೆ ಕೊಡ್ತೀನಿ, ಫೋನ್ ಮಾಡ್ತೀನಿ ನಿಮಗೆ.
ಸೂಪರ್ ಸೂಪರ್ ಅಮ್ಮ, ನಮಗೂ ಇದೇ ಬೇಕಾಗಿರ್ದಿತ್ತು.
ಇದೇ ನಾನು ನಿಮ್ಮ ಹತ್ರ ಸರ್, ನನಗೆ ನಾನು ಬದುಕ್ಬೇಕು ಸರ್.
ಯಾಕೆಂದ್ರೆ ನನ್ಗೂ ಇದೇ ಬೇ ಹ್ಮ್ ಅಮ್ಮ, ಹೌದಮ್ಮ, ನಿಮ್ ಬದುಕಬೇಕು.
ನಮ್ಗೆ ಯಾರು ಸಾಲ ಕೊಡ್ತಾರೆ? ಯಾರು ಸಾಲ ಕೊಡ್ತಾರೆ ನಮಗೆ? ನಿಮ್ಮ ಮಾಧ್ಯಮವನ್ನ ಮತ್ತೆ ಸುಮ್ಮನೆ ಇರಲ್ಲ ನಾವು.
ಹ್ಮ್ ಏನ್ ಮಾಡ್ತೀರಮ್ಮ? ಏನ್ ಧಮಕಿ ಆಗ್ತಾ ಇದಾರ?
ಬರ್ತೀವಿ ಎಲ್ಲರೂ, ಇಡೀ ಸಂಘ ನಮ್ ನಮ್ಮ ನನ್ನಂತ ನೊಂದ ಮಹಿಳೆಯರು ತುಂಬಾ ಜನ ಬಂದು ನೀವು ಎಲ್ಲಿರ್ತೀರಿ, ನಿಮ್ಮ ಸ್ಟಾರ್ news ಅಂತ ಬರ್ತಾ ಇದೆ, ಅಲ್ಲಿ ನೀವು ಎಲ್ಲಿರ್ತೀರಿ ಅಲ್ಲಿ ಬರ್ತೀವಿ ಸರ್ ನಿಮಗೆ.
ಧಮಕಿ ಆಗ್ತಿದ್ದೀರಾ? ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ karnataka ಕ್ಕೆ ಧರ್ಮಸ್ಥಳ, ನಾನು ಧರ್ಮಸ್ಥಳದ ಅಧಿಕಾರಿಗಳು ಅಥವಾ ಧರ್ಮಸ್ಥಳ ಸಂಸ್ಥೆಯ ಬಗ್ಗೆ ನನಗೆ ಬೇಡ, ಯಾರು ಒಳ್ಳೇದು ಮಾಡ್ತಾರೋ ಅವರ ಪರವಾಗಿ ನಾನಿರೋದು.
ಹ್ಮ್ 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 ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಒಳ್ಳೇದು ಮಾಡಿದ್ರೆ ನಿಮ್ಮ ಪರವಾಗಿ, ಯಾರು ಕೆಟ್ಟ ಹ್ಮ್
ಹಾ, ನೀವು ಒಳ್ಳೇದು ಮಾಡಿ. ಯಾರೋ ಮೊನ್ನೆಂದು ಯಾರೋ ಒಬ್ರು ಹಾಸನದಿಂದ ಮಾತಾಡಿದ್ರು, ಅದನ್ನ ನೋಡಿದೆ ನಾನು.
ಹ್ಮ್
ಅವ್ರಿಗೆ ಏನು ಗೊತ್ತಿಲ್ಲದಿದ್ರೆ ಅವರು ಮಾತಾಡೋದಕ್ಕೆ ನೀವು ಆಯ್ತಮ್ಮ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳ್ಬೇಕು.
ಹ್ಮ್
ನೀವು ಮಾಧ್ಯಮದವರಲ್ವಾ?
ಹ್ಮ್ ಹ್ಮ್ ಹೇಳಿ.
ಏನು ಗೊತ್ತಿಲ್ಲದೆ ಅವ್ರು ಹೇಳ್ತಾರೆ ಪಿ ಆರ್ ಕೆ, ನಾನು ಸಂಘದಿಂದ ಸಾಲ ಕಟ್ಟಿದ್ದೇನೆ.
ಈಗ ಏನು ಗೊತ್ತಿಲ್ಲ. ಆಯ್ತಮ್ಮ, ಈಗ ಇನ್ಶೂರೆನ್ಸ್ ಕಂಪನಿಯಿಂದ ಬಾಂಡ್ ಕೊಡ್ತಾ ಇದ್ದಾರೆ ನಮ್ಮ ಜನಕ್ಕೆ?
ಹೌದು
ಕೊಡ್ತಾ ಇದಾರೆ. ಅದು ಕೆಲಸ ಇನ್ಶೂರೆನ್ಸ್ ಕಂಪ್ನಿಲಿ ಹೋದ್ರೆ ಅದು ವರ್ಕ್ ಆಗುತ್ತಾ? ಅದು ಇದೆ ಅಂತ ಹೇಳ್ತಾರಾ?
ಇದೆ ಅಂತ ಹೇಳ್ತಾರೆ.
ನನ್ನ ಕಳಿಸಿ ಅದು, ನಾನು ಒಂದಷ್ಟು ಕಳಿಸ್ತೀನಿ ಇನ್ಶೂರೆನ್ಸ್ ಬಾಂಡ್ ನಿಮಗೆ.
ಏನು?
ಅದನ್ನ ನೀವೇ ದಯವಿಟ್ಟು ಹೋಗಿ ಚೆಕ್ ಮಾಡಿಸಿ, ಇನ್ಶೂರೆನ್ಸ್ ಕಂಪ್ನಿಲಿ ಇದು ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಸಿ.
ಹಾಂ ಸರ್, ಈ ಡೌಟು ನನಗೂ ಬಂದಿತ್ತು.
ಹಾಂ
ನಾನು ಇನ್ಸೂರೆನ್ಸ್ ಆಫೀಸಿಗೆ ಹೋಗಿದ್ದೇನೆ.
ಹ್ಞೂ
ಅವರು S K G R D ಪಿಗೆ ಅಂತ ಪ್ಲ್ಯಾನ್ ಎಷ್ಟು ಕೊಟ್ಟಿರ್ತಾರೆ ಅದನ್ನು ಅವ್ರು ಹೇಳಿದ್ದಾರೆ. ಇದು ಎಸ್ ಎಲ್ ಐ ಸಿ ಇದೆ ಅಂತೇಳಿ ಹೇಳಿದ್ದಾರೆ.
ಹ್ಞೂ
ನಾನು ಎಲ್ ಐ ಸಿಯಲ್ಲೇ ದುಡ್ಡು ಕಟ್ಟಿ ಬಂದಿದ್ದೇನೆ. ಎಲ್ I C ಆಫೀಸಲ್ಲೇ ದುಡ್ಡು ಕಟ್ಟಿದ್ದೀನಿ.
ನೀವು ಅಲ್ಲೂ ಕಟ್ಬಿಟ್ಟು ಬಂದ್ರಾ ಎಲ್ ಐ ಸಿ ಆಫೀಸಲ್ಲಿ?
ಹಾಂ ಹಾಂ ದುಡ್ಡು ಕಟ್ಟಿ ಬಂದಿದ್ದೀನಿ.
ಮತ್ತೆ ತುಂಬ ಜನ ನಾನು ಕಟ್ಟಕ್ಕಾಗ್ತಿಲ್ಲ, ನನಗೆ ಇದು ಬಾಂಡೇ ಕೊಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಯಾಕೆ?
ನೀವು ಸರ್ ಅವ್ರನ್ನೆಲ್ಲ ವಿಚಾರಿಸಿ ಎಲ್ ಐ ಸಿ ಆಫೀಸಿಗೆ ಕರ್ಕೊಂಡು ಹೋಗಿ ನೀವು.
ಹಾಂ,
ಸತ್ಯ ಸರ್, ಯಾರೋ ಹೇಳಿದ್ದನ್ನು ಕೇಳಬೇಡಿ. ಯಾರೋ ಹೇಳಿದ್ದನ್ನು ಕೇಳಿಕೊಂಡು ನೀವು ಮಾಧ್ಯಮದಲ್ಲಿ ಬಂದು ಲೈವ್ ಕೊಡಬೇಡಿ ಸರ್.
ಕೇಳಿದ್ದಲ್ಲ ಮೇಡಮ್, ಆಫೀಸ್ಗೆ ಹೋಗಿದ್ದಾರೆ. ನೀವು ನೀವೇ ಮಾತಾಡ್ತಿದ್ರೆ ನಾನು ಮಾತಾಡೋಕೆ ಅವಕಾಶ ಇರಲ್ಲ. ನೀವು ಆವಾಗಲೇ ಹೇಳಿದ್ರಿ, ಬಂದರೆ ಹುಡ್ಕೊಂಡ್ ಬರ್ತೀವಿ, ಹೊಡಿತೀವಿ, ಬಡಿತೀವಿ, ಧಮಕಿ ಹಾಕಿ, ಇದೆಲ್ಲ ಬೇಡ, ಬಿಟ್ಬಿಡಿ.
ಹಾಂ ಹೇಳಿ ಹೇಳಿ. ನಾವು ನಾವು ಹೇಳಿಲ್ಲ, ನಾವು ಹೇಳಿಲ್ಲ, ಹಂಗೆ ಹೇಳಲಿಲ್ಲ.
ನೊಂದವ್ರ ಪರವಾಗಿ ನೀವೇ ನೀವೇ ಹೇಳಿದ್ದಮ್ಮ.
ಅಲ್ಲ, ನಾನು ನೊಂದವರ ಪರವಾಗಿಯೇ ನಾನಿರೋದು ಯಾವತ್ತೂ.
ಹಾಂ, ಹೌದಾ?
ನನ್ನ ನನ್ನ ಸಂಘದ ಪರವಾಗಿ ನಾನು ಹೇಳ್ತಿರೋದು ಸರ್.
ಹಾಗಾದರೆ ಆಯ್ತಮ್ಮ, ವಾರ ವಾರಕ್ಕೆ ಬಡ್ಡಿ ತಗೊಳಕ್ಕೆ ವಾರ ವಾರ ಮನೆ ಹತ್ರ ಬರೋದಕ್ಕೆ ನಿಮ್ಮಲ್ಲಿ ಅವು ಕಾನೂನು ಇದೆಯಾ? ಅದು ಯಾವ ಕಾನೂನು ಅಡಿಯಲ್ಲಿ ನಡೀತಾ ಇದೆ?
ವಾರ ವಾರ ಮನೆ ಹತ್ರ ಬರೋದೇ ಇಲ್ಲಲ್ಲ, ವಾರ ವಾರ ಮನೆ ಹತ್ರ ಬರೋದಿಲ್ಲ.
ಬರ್ತಾ ಇದ್ರಲ್ಲಮ್ಮ ವಾರ ವಾರ ಕಲೆಕ್ಷನ್ಗೆ.
ನೋಡಿ, ನಾನು ನನಗೆ ಊರೆಲ್ಲ ಗೊತ್ತಿಲ್ಲ ಸರ್. ನನ್ನ ಸಂಘದ ಬಗ್ಗೆ ನಾನು ಹೇಳ್ತೀನಿ.
ಹಾಂ, ಅಷ್ಟು ಮಾತ್ರ ಮಾತಾಡಿಮ್ಮ. ಊರ್ದೆಲ್ಲ ನನ್ನ ನನ್ಗೆ ಕಾಲ್ ಬರ್ತಾ ಇದೆ.
ನಾನು ನಾನು ನನ್ನ ನನ್ನ ಸಂಘದ ಬಗ್ಗೆ ನಾನು ಮಾತಾಡೋದು. ನೀವು ಒಂದು ಸಂಘದ ಬಗ್ಗೆ ಅದಂದರೆ ಊರಿಗೆ ಇಡೀ ಒಂದೇ ನಿಯಮ ಇರ್ತದೆ ಅವರಲ್ಲಿ, ಒಂದೇ ನಿಯಮ ಇರ್ತದೆ.
ಹ್ಞೂ, ಹೌದಲ್ವಾ?
ನಾನು ಒಬ್ಬಳು ಇಲ್ಲ, ಎಲ್ಲ ಊರಿಗೆ ಒಂದೇ ನಿಯಮ ಇರ್ತದೆ ಅವ್ರದ್ದು.
ಅಂದರೆ ಒಂದೊಂದು ಊರಿಗೆ ಒಂದೊಂದು ನಿಯಮ ಇರುತ್ತೆ ನಮ್ಮ. ಹಾಗಾದರೆ ವಾರ ವಾರಕ್ಕೆ ಬರೋದು ಯಾಕೆ? ಆರು ಗಂಟೆ ಏಳು ಗಂಟೆಗೆಲ್ಲ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಯಾಕೆ? ಅಕ್ಕಪಕ್ಕದವ್ರಿಗೆ ಹೇಳ್ಬಿಟ್ಟು ಮಾನ ಮರ್ಯಾದೆ ತೆಗೆಯೋದು ಯಾಕೆ?
ನಮಗೆ
ಇದನ್ನ ಬಾಂಡ್ ಕೆಲವೊಂದೆಲ್ಲ ಬಾಂಡ್ ಎಲ್ಲ ರೀಬೌಂಡ್ ಆಗ್ತಾ ಇದೆ.
ನೋಡಿ ಸರ್, ನಮ್ಮಲ್ಲಿ ನೋಡಿ ನ ನೋಡಿ ಸರ್, ನಮ್ಮದು ಸೋಮವಾರ ವಾರದ ಸಭೆ ಇರ್ತದೆ.
ಹ್ಞೂ,
ಇಲ್ಲಿ ಸೇವಾ ಪ್ರತಿನಿಧಿ ಇರ್ತಾರೆ, ಅವರು ಬರ್ತಾರೆ.
ನಿಮ್ಮದು ಓಕೆ. ಹ್ಞೂ ಹ್ಞೂ
ನಮ್ಮ ವ್ಯವಹಾರ ಕರೆಕ್ಟಾಗಿದೆ. ನಮ್ಮಲ್ಲಿ ಇಪ್ಪತ್ತು ಲಕ್ಷ ವ್ಯವಹಾರ ಮಾಡಿದ್ದೀವಿ ನಮ್ಮ ಸಂಘದಲ್ಲಿ, ಆಯಿತಾ?
ಹ್ಞೂ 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 ಮಾಡಿದ್ದೀರಾ, ಒಳ್ಳೇದಾಗಿದೆ, ಒಳ್ಳೇದು.
ಇಪ್ಪತ್ತು ಲಕ್ಷ ವ್ಯವಹಾರ ಮಾಡಿದ್ದೀವಿ, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ, ಆಯ್ತಮ್ಮ.
ನಮಗೇನು ತೊಂದರೆ ಮಾಡಲಿಲ್ಲ.
ಈಗ ಹೌದಮ್ಮ, ನೀವು
ನಾವು ಅವರಿಗೆ ತೊಂದರೆ ಮಾಡಲಿಲ್ಲ, ಅವರು ನಮಗೆ ದುಡ್ಡು ತೊಂದರೆ ಮಾಡಲಿಲ್ಲ.
ಹೌದು, ನಾನು ಅದನ್ನೇ ಹೇಳ್ತಿರೋದು. ಯಾರು ತೊಂದರೆ ಆಗಿದೆ ಅವ್ರು ಮಾತಾಡ್ತಾರೆ, ಯಾರಿಗೂ ಒಳ್ಳೇದಾಗಿದೆ ಅವ್ರು ಮಾತಾಡ್ತಾರೆ ಅಷ್ಟೇ.
ಹೌದು, ಯಾಕೆ ತೊಂದರೆ ಆಗ್ತದೆ? ಯಾಕೆ ತೊಂದರೆ ಆಗ್ತದೆ?
ಹೇಳಿ ಮನೆ.
ನಾನು ನಿಯತ್ತಾಗಿ ಸಾಲ ತಗೊಂಡಿದ್ದನ್ನು ಕಟ್ಟಲಿಕ್ಕೆ ಆಗದಿದ್ದರೆ ಈಗ ನೀವು ಐನೂರು ರೂಪಾಯಿ ಕೊಡಿ ಸರ್ ಯಾರಿಗಾದರೂ ಕೇಳದಿರ್ತಾರಾ?
ಹಾಂ, ಹ್ಞೂ ಹ್ಞೂ ಕಟ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಮನೆ ಹತ್ರ ಹೋಗಿ ಅಕ್ಕಪಕ್ಕದವ್ರ ಸೇರಿ ಜಗಳ ಆಡುವಂತ ಯಾವ್ದಾರ ಕಾನೂನು ಹೇಳಿದ್ಯಾ? ಮನೆ ಬೀಗ ಹಾಕೋಕೆ ಯಾವ್ದಾರ ಕಾನೂನು ಹೇಳಿದ್ಯಾನಮ್ಮ? ಗಂಡ ಸತ್ತ ಮೇಲೆ ಆ ದುಡ್ಡು ಮುಗಿಬೇಕು, ಅದನ್ನ ಅಲ್ಲಿ ಕ್ಲೋಸ್ ಮಾಡಬೇಕು.
ಹೌದು,
ಆರು ತಿಂಗಳಾದ್ರೂ ಕೂಡ ದುಡ್ಡು ಕಟ್ಟಿಸ್ಕೊಳ್ತಾ ಇದಾರೆ, ಅದು ಕಾನೂನು ಇದೆಯಾ ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ?
ನಮ್ಮ ಸಂಘದಲ್ಲೇ ಪವಿತ್ರ ಅನ್ನುವರ, ಒಂದು ನಿಮಿಷ ಸರ್, ಇದಕ್ಕೆ ನಾನು ಆನ್ಸರ್ ಹೇಳ್ತೇನೆ.
ನಿಮ್ ಹಾಂ
ಪವಿತ್ರ ಅನ್ನುವರ ಗಂಡ ತೀರೋಗಿದ್ರು.
ಹ್ಞೂ ಹ್ಞೂ
ಅವರು ಪಿ ಆರ್ ಕೆ ಪ್ರಗತಿ ರಕ್ಷಾ ಕವಚ ಕಟ್ಟಿದ್ದಾರೆ, ಆಯಿತಾ?
ಹ್ಞೂ
ಇನ್ಸೂರೆನ್ಸ್ ಅದಕ್ಕೆ ಸಾಲಕ್ಕೆ ಭದ್ರತೆಯಾಗಿ ಈಗ ನನಗೆ ಮೂರು ಲಕ್ಷ ಸಾಲ ಕೊಟ್ಟರೆ ಮೂರು ಲಕ್ಷಕ್ಕೆ ಇಂತಿಷ್ಟು ಅಂತ ಪ್ರಗತಿ ಪ್ರಗತಿ ರಕ್ಷಾ ಕವಚ ಅಂತ ಕಟ್ಟಿದ್ದಾರೆ. ಫುಲ್ಲು ಎರಡು ಲಕ್ಷದ ಎಂಬತ್ತು ಸಾವಿರ ಇತ್ತು ಎರಡು ಲಕ್ಷದ ಎಂಬತ್ತು ಸಾವಿರನು ಅವರ ಸಿ ಸಿ ಅಕೌಂಟಿಗೆ ಬಂದು ಸಾಲ ಕ್ಲೋಸ್ ಆಗಿದೆ.
ಹ್ಞೂ ಹ್ಞೂ ಹ್ಮ್.
ಹಾಂ, ಸಾಲ ಕಟ್ಟಂಗಿಲ್ಲ.
ಆಗದಿರೋರ್ಗೆ ಏನು ಮಾಡ್ಬೇಕಮ್ಮ?
ಮತ್ತೆ ಅವರು ತೀರಿ ಹೋದ ನಂತರ ಏನು ಮೆಂಬರ್ ಕಟ್ಟಿದಾರೋ ಅದು ಅವರ ಅಕೌಂಟಿಗೆ ಬಂದಿದೆ.
ಹಾಂ
ಮೂವತ್ತು ಸಾವಿರ ರೂಪಾಯಿ ಅಕೌಂಟಿಗೆ ಬಂದಿದೆ ಅವ್ರು ತೀರಿ ಹೋದ ನಂತರ ಕಟ್ಟಿದ್ದು.
ಹಾಂ
ನಮ್ಮ ಸಂಘದಲ್ಲೇ ನಾವು ಮೆಂಬರಿಗೆ ಹೇಳಿದ್ವಿ, ನೀನು ಅದು ಕ್ಲೈಮ್ ಆಗೋ ತನಕ ಕಟ್ಟು, ಕಟ್ಟಕ್ಕಾಗದಿದ್ರೆ ನಾವೆಲ್ಲ ಸೇರಿ ಕಟ್ತೀವಿ, ನಿನ್ನೆ ಅಕೌಂಟಿಗೆ ಬರ್ತದೆ ಅಂತ ನಾವು ಹೇಳಿದ್ವಿ.
ಹಾಂ ಹ್ಞೂ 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 ಹ್ಞೂ
ಕಟ್ಟಿದ್ದಾರೆ ಅವರು, ಅವರೇ ಕಟ್ಟಿದ್ದಾರೆ. ನಾನು ಸಂಘಕ್ಕೆ ತೊಂದರೆ ಮಾಡೋದಿಲ್ಲ ಅಂತ.
ಆಯ್ತಮ್ಮ, ಕಟ್ಟಿದ್ದಾರೆ ಕಟ್ಟಿದ್ದಾರೆ ಕಟ್ ಆದರೆ ಅದು ಓಕೆ.
ಹಾಂ, ಬಂತು, ಕ್ಲೈಮ್ ಆಯ್ತಲ್ವಾ?
ಆದರೆ ಕೊಡ್ದಿರೋರ್ಗೆ ಏನು ಮಾಡ್ಬೇಕಮ್ಮ ಹಾಗಾದ್ರೆ?
ಯಾರು ಕೊಡದಿರೋದು?
ಗಂಡ ಸತ್ತಿದ್ದಾರೆ, ನಿನ್ನೆ ಕೂಡ ಮಾತಾಡಿದ್ದಾರೆ, ಗಂಡ ಸತ್ತಿದ್ದಾರೆ, ಆರು ತಿಂಗಳಾದ್ರೂ ದುಡ್ಡು ಕಟ್ಟಿಸ್ಕೊತಾ ಇದ್ದಾರಂತೆ.
ಹ್ಞೂ ಹ್ಞೂ
ಯಾಕೆ ಕಟ್ಟಿಸ್ಕೊತಾ ಇದ್ದಾರೆ? ಅದ್ರ ಬಗ್ಗೆ ನಾನು ಮಾತಾಡಬಾರ್ದಾ?
ಹಾಂ, ನೋಡಿ, ಅಲ್ಲ, ನನ್ನ ನಾನು ಈ ಬಗ್ಗೆ ವಿಚಾರಿಸಿದ ಬಗ್ಗೆ ಅದು ಇಡೀ karnataka ರಾಜ್ಯದಲ್ಲಿ ನಮ್ಮ ಏನು ಧರ್ಮಸ್ಥಳ ಸಂಸ್ಥೆ ಇದೆ ಅಂತ ಹೇಳ್ತಾರೆ, ಆಯಿತಾ?
ನೀವು ಕಟ್ಟಿಸ್ಕೊಂಡಿರೋ ಬಗ್ಗೆನೂ ಮಾತಾಡೋಣ ನಮ್ಮ. ಹ್ಞೂ ಹ್ಞೂ ಹ್ಞೂ
ಅದು ಪಿ ಆರ್ ಕೆ ಅನ್ನೋದು ಒಂದು ಇನ್ಸೂರೆನ್ಸ್ ಕಂಪನಿಯಲ್ಲಿ ದುಡ್ಡನ್ನು ಅವರು ಅವರು ಇನ್ಸೂರೆನ್ಸ್ ಕಂಪನಿಗೆ ಇಷ್ಟು ಅಂತ ಹೇಳಿ ಕಳಿಸಿರ್ತಾರೆ, ಸಾಲಕ್ಕೆ ಭದ್ರತೆ ದುಡ್ಡನ್ನು ಕಳಿಸಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಯಾರಾದರೂ ಡೆತ್ ಆದರೆ ಬ್ಯಾಚ್ ಬ್ಯಾಚ್ ವೈಸ್ ಅಂತ ಕಳಿಸ್ತಾರಂತೆ, ಆಯಿತಾ?
ಹ್ಞೂ ಹ್ಞೂ
ಅದರಲ್ಲಿ ಯಾರು ಫಸ್ಟ್ ರೆಕಾರ್ಡ್ಲಿ ಕರೆಕ್ಟಾಗಿ ಕಳಿಸ್ತಾರೆ ಅದರದ್ದು ಫಸ್ಟ್ ಮೂವ್ ಆಗ್ತದೆ.
ಹ್ಞೂ ಹ್ಞೂ
ಇನ್ನು ಏನು ಪ್ರಾಬ್ಲಮ್ಸ್ ಇದ್ದರೆ ರಿಟರ್ನ್ ಆಗ್ತದೆ. ನಮ್ಮಲ್ಲೂ ಆ ಏಳು ತಿಂಗಳಾಗಿದೆ ಅವರಿಗೆ ಪವಿತ್ರ ಅನ್ನೋರಿಗೆ ಸ್ಯಾಂಕ್ಷನ್ ಆಗುವಾಗ,
ಹ್ಞೂ
ಅವ್ರು ಏನು ಮಾಡಲಿಲ್ಲ, ಕಟ್ಟಿದ್ದು ದುಡ್ಡು ರಿಟರ್ನ್ ಬಂತು.
ಹಾಗಾದರೆ ಒಬ್ಬೊಬ್ರಿಗೆ ಒಂದೊಂದು ಒಂದೊಂದು ಕಾನೂನಾ? ಒಂದೊಂದು ತಾಲೂಕಿನಲ್ಲಿ ಒಂದೊಂದೊಂದು ಕಾನೂನು.
ಯಾರಿಗೂ ಒಂದೊಂದು
ಅದನ್ನೇ ಹೇಳಿದ್ದಮ್ಮ. ಮನೆ ಹತ್ರ ಬೇಗ ಹಾಕೊಂಡು ಹೋಗೋಂಥದ್ದು ಏನಿದೆಮ್ಮ?
ನೋಡಿ, ಯಾ ಯಾರಿಗೂ ಒಂದೊಂದು ಕಾನೂನು ಇಲ್ಲ ಸರ್.
ಹೋಗ್ಲಿ ಒಂದು ವಾರ ಅಮ್ಮ, ಸಾವಿರಾರು ರೂಪಾಯಿ ಸಂಬಳ ತಗೊಳ್ತಾ ಇರೋರು ಕೂಡ ಒಂದೊಂದು ಸಲ ಚೆಕ್ ಬೌನ್ಸ್ಗಳಾಗುತ್ತೆ, ಎರಡು ಮೂರು ತಿಂಗಳು ಕಟ್ಟೋಕ್ಕಾಗಲ್ಲ. ಇವರು ಅದೇ ಒಂದು ವಾರ ಕಟ್ಟಲಿಲ್ಲ ಅಂದರೆ ಬೇಗ ಹಾಕೊಂಡು ಹೋಗೋದಕ್ಕೆ ಯಾವ ಸಂಘ ಹೇಳಿದೆಮ್ಮ? ಅವ್ರ ಬಗ್ಗೆ ಸುದ್ದಿ ಮಾಡಬಾರ್ದಾ ನಾನು?
ನೋಡಿ ನೋಡಿ ಅಲ್ಲ, ಬೀಗ ಯಾರು ಹಾಕಿರಲ್ಲ, ಯಾರು ಬೀಗ ಹಾಕಿರಲ್ಲ, ಯಾರು ಬೀಗ ಹಾಕಿರಲ್ಲ.
ನೀವು ನಿಮ್ಮದು ಹೇಳ್ಕೊಂಡ್ರಿ ನಿಜ.
ನೀವು ಬೀಗ ಹಾಕಿದವರ ಅಲ್ಲಿ ಹೋಗಿ ವಿಚಾರಿಸಿ.
ಅದೇ ನೀವು ಆ ಸ ಆ ಸಂಘದಲ್ಲಿ ಅಲ್ಲೇ ಕೂತ್ಕೊಂಡಿದ್ರೆ ಅದು ಹಂಗೆ ಆಗೋದು.
ಅಲ್ಲ,
ನಾವು karnataka ದಿಂದ ಫೋನ್ ರಿಸೀವ್ ಮಾಡ್ಕೊಳ್ತೀವಿ, ಮಾತಾಡ್ತೀವಿ. ಒಳ್ಳೇದಾಗಿದೆ ಹೇಳಿ, ನಾನು ಬಂದು ಒಳ್ಳೇದಾಗಿದೆ ಅಂತ ಹೇಳ್ತೀನಿ.
ಬೀಗ ಯಾರು ಹಾಕಿರಲ್ಲ ಸರ್. ಫೇ ನಿಮಗೆ ಫೇಕ್ news ಕೊಟ್ಟಿರ್ತಾರೆ. ಬೀಗ ಹಾಕಿದ ಮನೆಯನ್ನು ಭೇಟಿ ಮಾಡಿ ನೀವು ಲೈವ್ ಕೊಡಿ, ನಾನು ಅವಾಗ ಒಪ್ಕೊಳ್ತೀನಿ.
ಇನ್ನು ಮೇಲೆ ಅದಕ್ಕೆ ಹೇಳಿದ್ ಏನೇ ಮಾಡಿದ್ರು ರೆಕಾರ್ಡ್ ಮಾಡ್ಕೊಳ್ಳಿ, ಎಲ್ಲನೂ ವಿಡಿಯೋ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಎಲ್ಲನೂ ವಿಡಿಯೋ ಆಗಬೇಕಮ್ಮ ನಿಮ್ಮ ಮುಂದೆ.
ಹಾಂ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ.
ಆಯ್ತಮ್ಮ, ಇದುವರೆಗೆ ನನಗೆ ಅಲ್ಲಲ್ಲ, ಅದು ನಿಮಗೆಲ್ಲ ನಾನು ಯೂಶುವಲಿ ಹೇಳ್ತಿರೋಂಥದ್ದು. ಯಾಕೆಂದರೆ ಮನೆ ಹತ್ರ ಬಂದು ಏನು ದುಡ್ಡು ಕಟ್ಟಿಸ್ಕೊಂಡು ಹೋಗ್ತಾರೆ ಅಥವಾ ಯಾವುದೊಂದು ಕಲೆಕ್ಷನ್ ಪಾಯಿಂಟ್ ಅಂತ ಇರುತ್ತಲ್ಲ, ಅಲ್ಲಿ ದುಡ್ಡು ಕಟ್ಟಿಸ್ಕೊಂಡು.
ನೋಡಿ ಸರ್, ನೀವು ಇದನ್ನು ನೋಡಿ, ಸಾಲ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಮ್ಮ ಒಂದು ನಿಮಿಷ, ಈ ಪ್ರಶ್ನೆಗೆ ನಿಮ್ ನೀವೇ ಉತ್ತರ ಕೊಡಬೇಕು. ನೀವೇ ಮಾತಾಡಂಗಿದ್ರೆ ನಾನು ಇನ್ನೇನು ಮಾತಾಡಲಿ ಅಮ್ಮ?
ಸಾಲ ತಕೊಂಡು ಸರ್, ಸಾಲ ತಕೊಂಡು ಕಟ್ಟದೇ ಇದ್ದು ಮೋಸ ಮಾಡುವವರ ಮನೆಯಲ್ಲಿ ಹೋಗಿ ನೀವಾದರೂ ಸಾಲ ಕೊಟ್ಟಿದ್ರು ಕೇಳ್ತಾರೆ, ಯಾರಾದರೂ ಸಾಲ ಕೊಟ್ಟಿದ್ರು ಕೇಳೇ ಕೇಳ್ತಾರೆ, ಆಯಿತಾ?
ಹ್ಞೂ ಕೇಳ್ತಾರೆ. ಹಾಂ
ಅದಕ್ಕೆ ಆದರೆ ಅವರ ಕಾರ್ಯಕರ್ತರಿಗೆ ಕಲ್ಚರ್ ಇದೆ. ನಮ್ಮ ಮೇಡಮ್ ಬರ್ತಾರಲ್ವಾ, ಅವರಿಗೆ ಸಭ್ಯತೆ ಇದೆ, ಸಂಸ್ಕಾರನೂ ಇದೆ.
ಹ್ಞೂ ಹ್ಞೂ
ನಮ್ಮ ಎಲ್ಲ ಎಲ್ಲ.
ಹೌದಾ? ಅದಕ್ಕೆ ನಾನು ಇಷ್ಟೊಂದು ಜನ ಫೋನ್ ಮಾಡ್ತಾ ಇರೋದು ನನಗೆ.
ಇರ್ಬೋದು, ಆಯಿತಾ? ಅವರು ತುಂಬ ಜನರಿಗೆ ಮಾಸಾಶನ ಕೊಡ್ತಾರಲ್ವಾ, ಒಂದು ಹೊತ್ತಿನ ತುತ್ತನ್ನು ಕಷ್ಟದಲ್ಲಿ ತಿನ್ನುವವರಿಗೆ, ಮತ್ತೆ ಮನೆ ಕಟ್ಟಿ ಕೊಟ್ಟಿದ್ದಾರಲ್ವಾ, ಮತ್ತೆ ಅಡಿಕೆ ಗಿಡ ಸಸಿಗೆಯನ್ನ ಏನು ಅನುದಾನ ಎಲ್ಲ ಕೊಟ್ಟಿದ್ದಾರಲ್ವಾ, ಮನೆ ಕಟ್ಟಿ ಕೊಟ್ಟಿದ್ದಾರೆ, ಮತ್ತೆ ಏನು ನೀರಿದ್ದೆಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿರಂತರ ಪುಸ್ತಕ ನೋಡಿ ಸರ್, ಸುಜ್ಞಾನ ಎಷ್ಟೋ ಲಕ್ಷ ಅಲ್ಲ, ಎಷ್ಟೋ ಲಕ್ಷ ಎಷ್ಟೋ ಲಕ್ಷ ಜನರಿಗೆ, ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ, ನನ್ನ ಮಗಳಿಗೆ ಬರ್ತದೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಸುಜ್ಞಾನ ನಿಧಿ ಕೊಡ್ತಾರಲ್ಲ, ಅದನ್ನು ಕೂಡ ನೀವು ಪ್ರಸಾರ ಮಾಡಿ ಸರ್, ಪ್ರಸಾರ ಮಾಡಿ.
ಹಾಗೆ ನಿರಂತರ ಪುಸ್ತಕದಲ್ಲಿ ದೌರ್ಜನ್ಯಕ್ಕೊಳಗಾಗಿರೋರ್ನು ಹಾಕಿ. ಹ್ಞೂ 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 ಕೊಡಿ, ಮಾಡುವ, ಅದನ್ನೂ ಮಾಡ್ತೀನಿ. ಇಲ್ಲಿ ತೊಂದರೆ ಆಗಿತ್ತಲ್ಲ, ಅದನ್ನೂ ಕೂಡ ಮಾಡ್ತಾ ಇದ್ದೀವಿ. ಕೊಡಿ ಅದನ್ನ. ನೀವು ನಿಮ್ಗೆ ಏನು ಸವಲತ್ತಾಗಿದೆ ಒಂದು ವಿಡಿಯೋ ಮಾಡಿ ಕಳಿಸಿಮ್ಮ, ನಾನು ಇವತ್ತೇ ಪ್ರಸಾರ ಮಾಡ್ತೀನಿ.
ಹಾಂ, ಮಾಡಿ ಮಾಡಿ. ಆದರೆ
ಅದು ನೀವೇನೇನು ಆಗಿದೆ ಒಳ್ಳೇದಾಗಿದೆ ಅಮ್ಮ.
ತೊಂದರೆ ಅಲ್ಲ. ಹಾಂ ಹಾಂ
ಒಂದು ನಿಮಿಷ ಮತ್ತೆ ಮಾತಾಡ್ತೀನಿ ನಿಮ್ಮ ಜೊತೆ. ನಿಮ್ಗೆ ಏನೇನು ಒಳ್ಳೇದಾಗಿದೆ, ಯಾವ್ಯಾವ ಅಕೌಂಟಬಿಲಿಟಿ ಇದೆ, ಸೇವಿಂಗ್ಸ್ಗೆ ಯಾವ ಬ್ಯಾಂಕಲ್ಲಿ ದುಡ್ಡು ಹೋಗ್ತಾ ಇದೆ, ಬಡ್ಡಿ ಸಮೇತ ವಾಪಸ್ ಕೊಡ್ತಾರಲ್ಲ ಹಾಗೆ ಕೊಡ್ತಾರ, ಇನ್ಶೂರೆನ್ಸ್ ಬಾಂಡು ನಿಮ್ಮ ಹತ್ರ ಇರೋದ್ರಿಂದ ನನಗೆ ಕೂಡ ಕಳಿಸ್ಕೊಡಿ, ಅದು ಎಷ್ಟು ಲಕ್ಷಕ್ಕೆ ಕ್ಲೈಮ್ ಆಗುತ್ತೆ, ಏನಾಗುತ್ತೆ, ಮತ್ತೆ ನೀವೇನೇ ಕೆಲಸ ಮಾಡಿದ್ರೆ ಅದನ್ನೆಲ್ಲ ಮಾಡ್ಕೊಡಿ.
ಹಾಂ ಹಾಂ
ನಾನು ಇವತ್ತು ಸುದ್ದಿ ಪ್ರಸಾರ ಮಾಡ್ಕೊಡ್ತೀನಿ, ಇದನ್ನು ಇವತ್ತು ಮಾಡ್ತೀನಿ.
ಹಾಂ ಸರಿ, ಆಯ್ತು ಆಯ್ತು ಸರ್.
ಈ ಥರ ಮಾಡಿರೋರು ಯಾರೇ ಆದರೂ ಕೂಡ ನನಗೆ ಕಳಿಸಿ ಅಂತ ನಾನು ಹೇಳ್ತೀನಿ. ಅವರೆಲ್ಲರದು ಪ್ರಸಾರ ಮಾಡ್ತಾನೇ ಹೋಗ್ತೀನಿ ಅಮ್ಮ, ಒಂದು ಬಿಡಲ್ಲ.
ಹಾಂ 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 ಸರಿ ಸರ್.
ಬೇಕಾದ್ರೆ ನೀವೇ ಟೆಸ್ಟ್ ಮಾಡಿ.
ಆದರೆ ಹಾಂ ಸರಿ ಸರ್, ಆದರೆ ಇನ್ನೊಂದು ಸಲ ಹೇಳ್ತೇನೆ, ನಿಮ್ಮ ವೃತ್ತಿಗೆ ಗೌರವವನ್ನು ಕೊಡಿ, ನಮ್ಮ ಸಂಘವನ್ನು ಉಳಿಸಿ.
ಹಾಂ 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 ಅಮ್ಮ, ನಮ್ಮ ವೃತ್ತಿಗೆ ನೀವು ಒಳ್ಳೇದೇ, ನಿಮ್ಗೆ ಒಳ್ಳೇದಾಗಿದ್ರೆ ಒಳ್ಳೇದಮ್ಮ.
ನಾವು ಬಡವರು ಸರ್, ನಾವು ಬಡವರು, ಆಯಿತಾ? ನಾವು ಬಡವರು, ನಮಗೆ ನೀವು ಈ ಏನು ಸುಳ್ಳು ಪಳ್ಳು ಬೇರೆಯವರ ಮಾತು ಕೇಳಿ ಪ್ರಸಾರ ಮಾಡೋದ್ರಿಂದ ನಮಗೆ ಸಾಲ ಸಿಗ್ತಿಲ್ಲ ಸರ್.
ಅದೇ ನೀವು ನೀವು ಒಳ್ಳೆಯವರು ಅಷ್ಟೊಂದು ಆಗಿದ್ರಮ್ಮ ನನಗೆ ಧಮಕಿ ಆಗ್ತಾ ಇರ್ಲಿಲ್ಲ. ನೀವು ಹುಡ್ಕೊಂಬರ್ತೀವಿ ಹೊಡಿತೀವಿ ಅಂತ ಧಮಕಿ ಆಗ್ತಿರ್ಲಿಲ್ಲ ನೀವು ನನಗೆ. ಒಳ್ಳೇದಾಗಿದೆ, ಒಳ್ಳೇದು ತೋರಿಸ್ತೀನಿ.
ನಾ ನಾನು ಹಾಕ್ತಿರ್ಲಿಲ್ಲ ನಿಮಗೆ, ನಾನು ನಾನು ಹಾಕಲಿಲ್ಲ, ನಾನು ಹಾಕಲಿಲ್ಲ.
ನೀವು ಹೇಳಿದ್ರಿಲ್ಲಿ ಹುಡ್ಕೊಂಬರ್ತೀನಿ, ಎಲ್ಲಂದ್ರೆ ಅಲ್ಲಿ ಹುಡ್ಕೊಂಬರ್ತೀನಿ, ನಿನಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಮ್ಮ.
ಹೌದು, ಅಲ್ಲ ನಾನು ಹೇಳಿದ್ದು ನಮ್ಮ ಸಂಘದವರು ಎಲ್ಲರೂ ಬರ್ತೀವಿ ಅಂತ ನಿಮ್ಮಲ್ಲಿಗೆ ಪ್ರಸಾರ ಕೊಡಲಿಕ್ಕೆ. ನೀವು ಧಮಕಿ ಹಾಕಿದಾರಂತ ಹೇಳಬೇಡಿ ನಮಗೆ, ಮಾತು ಸರಿಯಾಗಿ ಮಾತಾಡಿ.
ಖಂಡಿತ ಖಂಡಿತ ನಾ ನೀವು ಬಂದರೂ ಬನ್ನಿಲ್ಲ, ನಾನಾದರೂ ಬರ್ತೀವಿ, ಅದೇನು ತೊಂದರೆ ಇಲ್ಲ. ಒಳ್ಳೇದಾಗಿದ್ರೆ ಒಳ್ಳೇದು ಪ್ರಸಾರ ಮಾಡ್ತೀವಿ, ಕೆಟ್ಟದಾದರೆ
ಹಾಂ ಬನ್ನಿ, ನೀವು ಏನು ಒಳ್ಳೇದು ಮಾಡಿ. ಯಾವ ಸಂಸ್ಥೆ ಸಾಲ ಕೊಡ್ತದೆ ಸರ್? ಮೂರು ಲಕ್ಷ ನನಗೆ, ನನ್ನಲ್ಲಿ ಒಂದು ಐದು ಸೆನ್ಸು ಜಾಗ ಇರೋದು, ಯಾವ ಸಂಸ್ಥೆ ಸಾಲ ಕೊಡ್ತದೆ?
ಒಂದು ನಿಮಿಷಮ್ಮ, ನಾನು ನೀವೇನೇ ನೀವೇ ಮಾತಾಡ್ಕೊಂಡ್ರೆ ನಾನೇನು ಮಾತಾಡಲಿ ಹೇಳಿ?
ಹಾಂ, ನೀವೇನು ಮಾತಾಡ್ತೀರಿ ಸರ್?
ಆಯ್ತಮ್ಮ, ಇಲ್ಲ ಇಲ್ಲ ಮಾತಾಡ್ಬಿಡಿ, ನೀವೆಲ್ಲ ಕಂಪ್ಲೀಟ್ ಮಾತಾಡಿ, ಆಮೇಲೆ ನನ್ನ ಪ್ರಶ್ನೆ ನೀವು ಉತ್ತರ ಕೊಡಬೇಕಾಗತ್ತೆ. ಮಾತಾಡ್ಬಿಡಿಮ್ಮ ಪೂರ್ತಿ, ನೀವು ಹೇಳಿಮ್ಮ.
ಆಯಿತು, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೀವು.
ಇಲ್ಲ ಹೇಳಿಮ್ಮ ನೀವು, ಮತ್ತೆ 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 ಬಾಯಿ ಹಾಕಿದ್ರೆ ಏನು ಅರ್ಥ ಆಗಲ್ಲ ನನಗಲ್ಲಿ.
ಹಾಂ ಆಯಿತು, ಬಾಯಿ ಹಾಕೋದಿಲ್ಲ, ಹೇಳಿ ಸರ್ ನೀವು.
ಓಕೆಮ್ಮ, ಈಗ ಇನ್ಶೂರೆನ್ಸ್ ಬಾಂಡ್ ಅಂತ ಕಟ್ಟಿಸ್ಕೊಂತೀರಲ್ಲಮ್ಮ, ಆ ದುಡ್ಡು ಕಲೆಕ್ಟ್ ಆಗುತ್ತಲ್ಲ, ಅದು ಎಲ್ಲೋಗುತ್ತಮ್ಮ?
ಹಾಂ ಹಾಂ
ಯಾವ ಇನ್ಶೂರೆನ್ಸ್ ಬಾಂಡಲ್ಲಿ ನೀವು ಅದನ್ನು ಕೆಲಸ ಮಾಡ್ತಾ ಇದೆ ಮಾಡ್ತಾ ಇದೆ ಅದು? ಆ ದುಡ್ಡು ಯಾವಾಗ ಬರುತ್ತೆ?
ಹ್ಞೂ ಹ್ಞೂ
ಸತ್ತ ಮೇಲೆ ಬರುತ್ತಾ, ಬದುಕಿರುವಾಗಲೇ ಎಷ್ಟು ವರ್ಷಕ್ಕೆ ಅದು ಅವಧಿಗೆ ಅದು ಬರುತ್ತೆ? ಈ ಸೇವಿಂಗ್ಸ್ ಅಂತ ಹಾಕೊಂಡಿದ್ರಲ್ಲ.
ಹಾಂ ಈಗ ನಾನು ನಾನು ಅಥವಾ ನೀವು ಇನ್ ಎಲ್ ಐ ಸಿ ಅಂತ ಮಾಡಿಸಿರ್ತೀವಿ ನಮ್ಮ ಜೀವನ ಭದ್ರತೆಗೆ ಅಲ್ವಾ?
ಹ್ಞೂ ಹಾಂ ಹ್ಞೂ ಹ್ಞೂ
ಹಾಂ, ಅದು ನಾನು ಇಂತಿಷ್ಟು ಈಗ ನಾನು ಪಾಲಿಸಿ ಮಾಡಿದ್ದು ಮೈಕ್ರೋ ಬಜೆಟ್ ಅಂತ, ಆಯಿತಾ?
ಹ್ಞೂ ಹ್ಞೂ
ಅದು ಹದಿನೈದು ವರ್ಷಕ್ಕೆ ಮಾಡಿದ್ದೇನೆ,
ಹ್ಞೂ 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 ಹ್ಞೂ
ಆಯಿತಾ? ಅದರಲ್ಲಿ ನಾನು ಎರಡು ಲಕ್ಷಕ್ಕೆ ಮಾಡಿದ್ದೇನೆ, ಆಯಿತಾ? ಎರಡು ಲಕ್ಷ ಅಂತ ಸಮ್ ಇನ್ಶೂರ್ಡ್ ಸಿಗುವುದು ಅಂತ, ಅದು ಎರಡು ಲಕ್ಷ, ನಾನು ಕಟ್ಟೋದು ಒಂದೂವರೆ ಲಕ್ಷ, ನನಗೆ ಮೆಚೂರ್ಡ್ ಆದಾಗ ಹದಿನೈದು ವರ್ಷಕ್ಕೆ ಸಿಗುವುದು ಎರಡು ಲಕ್ಷ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಆ ಬಾಂಡಿನ ಹಿಂದ್ಗಡೆ ಯಾವುದಾದ್ರೂ ಬಾಂಡ್ ತಗೊಂಡು ನೋಡಿ ಸರ್, ಹಿಂದ್ಗಡೆ ಎರಡು ಲಕ್ಷ ಸಮ್ ಇನ್ಶೂರ್ಡ್ ಅಂತ ಇದೆ.
ಇರುತ್ತೆ. ಹ್ಞೂ ಹ್ಮ್.
ಹಾಂ. ಅದು ಆ ಟೈಮಿಗೆ ಕ್ಲೈಮ್ ಆಗ್ತದೆ.
ಕಳಿಸಿಮ್ಮ, ನಿಮ್ಮ ಹತ್ರ ಬಾಂಡು ಕೂಡ ಕಳಿಸಿ. ಹಾಗೆ ಸೇವಿಂಗ್ಸ್ ಅಂತ ಇದೆಯಲ್ಲ, ಈ ಸೇವಿಂಗ್ಸು ಯಾವ ಅಕೌಂಟ್ಗೆ ಹೋಗಿ ಜಮಾ ಆಗುತ್ತಮ್ಮ ಇದು? ಅಲ್ಲಿಂದ ಯಾಕೆ ವಾಪಸ್ ಬಡ್ಡಿ ಕೊಡಲ್ಲ ಅವರು? ನಿಮಗೆ ಬಡ್ಡಿ ಸಿಕ್ಕಿದ್ಯಾ?
ನಂದು ಈಗ ನನ್ನ ಸಂಘಕ್ಕೆ ಪ್ರಬಂಧಕ ಸಂಯೋಜಕರು ಕೋಶಾಧಿಕಾರಿ, ಈಗ ನಾನು ನಿಸರ್ಗ ಸಂಘ ಅಂತ, ನಿಸರ್ಗ ಸಂಘಕ್ಕೆ ಒಂದು ಅಕೌಂಟ್ ಕೊಟ್ಟಿದ್ದಾರೆ, ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನಿಂಗ್ ಮಾಡಿ ಅಕೌಂಟ್ ಕೊಟ್ಟಿದ್ದಾರೆ.
ಓಕೆ.
ಆಯ್ತಾ? ಬ್ಯಾಂಕ್ ನನಗೆ ಇಪ್ಪತ್ತು ಲಕ್ಷ ಕೊಟ್ಟಿದೆ, ನನ್ನ ಸಂಘಕ್ಕೆ ಇಪ್ಪತ್ತು ಲಕ್ಷ ಕೊಟ್ಟಿದೆ. ಅದರಲ್ಲಿ ನಮ್ಮದು ಆ ಬ್ಯಾಂಕ್ ಕೊಟ್ಟ ಇಪ್ಪತ್ತು ಲಕ್ಷ ಮತ್ತೆ ಸಂಘದ ಉಳಿತಾಯ ಎರಡು ಲಕ್ಷ ಆಗಿದೆ. ನಮ್ಮ ಸಂಘದ ಉಳಿತಾಯ ಎರಡು ಲಕ್ಷ ಆಗಿದೆ. ಟೋಟಲ್ ಇಪ್ಪತ್ತೆರಡು ಲಕ್ಷ ನಮ್ಮಲ್ಲಿ ದುಡ್ಡಿದೆ. ಅಂದ್ರೆ ಅದರಲ್ಲಿ ಇಪ್ಪತ್ತು ಲಕ್ಷನ ನಾವು ಖರ್ಚು ಮಾಡಿದೀವಿ, ಇಪ್ಪತ್ತು ಲಕ್ಷನ ನಾವು ಸಾಲ ತಕೊಂಡಾಗಿದೆ. ಎರಡು ಲಕ್ಷನ ನಾವು ತುರ್ತು ಸಾಲ ಅಂತ ಕೊಟ್ಟಿದ್ದೇವೆ, ನಮ್ಮ ಉಳಿತಾಯವನ್ನ ಸಾಲವಾಗಿ ಕೊಟ್ಟಿದ್ದೇವೆ. ಆಯ್ತಾ? ಆ ಬ್ಯಾಂಕಿಗೆ ನಾವು ಎರಡು ಲಕ್ಷ ಬ್ಯಾಂಕಿಗೆ ಕೊಡ್ತೀವಲ್ವಾ, ಬ್ಯಾಂಕ್ ಕೊಟ್ಟಿದ್ದೀವಲ್ಲ, ಅದಕ್ಕೆ ಮಾತ್ರ ನಾವು ಬ್ಯಾಂಕಿಗೆ ದುಡ್ಡು ಕಟ್ತೀವಿ ಎರಡು ಲಕ್ಷಕ್ಕೆ, ಇಪ್ಪತ್ತು ಲಕ್ಷಕ್ಕೆ. ಇನ್ನು ಎರಡು ಲಕ್ಷ ನಾವು ಸಾಲವಾಗಿ ಕೊಟ್ಟಿದ್ದೇವಲ್ವಾ, ಆ ಬಡ್ಡಿ ನಮ್ಮ ಸಂಘದ ಅಕೌಂಟ್ ಅಲ್ಲೇ ಇರ್ತದೆ, ಸಂಘದ ಅಕೌಂಟ್ ಅಲ್ಲೇ ಇರ್ತದೆ.
ಅದು ಯಾರಿಗೂ ಉಪಯೋಗ ಬರಲ್ವಾ?
ಹೇಳುದು ಕೇಳಿ ಸರ್, ನಮಗೆ ಮೊನ್ನೆ ಒಂದೊಂದು ಮೆಂಬರಿಗೆ ಹತ್ತು ಸಾವಿರ ಲಾಭಾಂಶ ಬಂತು. ಒಂದು ಮೆಂಬರಿಗೆ ಹತ್ತತ್ತು ಸಾವಿರ ಲಾಭಾಂಶ ಬಂತು. ನಾವು ತಕೊಂಡಿದ್ವಿ, ಒಂದು ಲಕ್ಷ ಬಂದಿದೆ.
ಹ್ಮ್ ನಿಮ್ಮ ಸಂಘಕ್ಕೆ ಮಾತ್ರ ಬರುತ್ತಾ, ಕರ್ನಾಟಕದಲ್ಲಿ ಎಲ್ಲಾ ಸಂಘದವ್ರಿಗೂ ಬರುತ್ತಾ?
karnataka ರಾಜ್ಯದ ಎಲ್ಲಾ ಸಂಘಗಳಿಗೆ ಬರ್ಬೋದೇನೋ ನನಗೆ ಗೊತ್ತಿಲ್ಲ, ನೀವು ಅವ್ರ ಹತ್ರ ವಿಚಾರಿಸ್ಕೊಳ್ಬೇಕು.
ಅವ್ರ ಹತ್ರ ವಿಚಾರಿಸಿದ್ದಕ್ಕೆ ನಾನು ಹಾಕಿರೋದು
ಅಲ್ಲ, ಮೂಡ್ಬಿದ್ರೆ ಎಲ್ಲ ನೀವು ವಿಚಾರಿಸಿ ಅವ್ರ, ಯಾಕೆಂದ್ರೆ ನಿಯಮ ಒಂದೇ ಅಲ್ವಾ?
ಹ್ಮ್
ನಿಯಮ ಒಂದೇ ಅಲ್ವಾ? ನಮ್ಮ ಸಂಘಕ್ಕೆ ಬಂದದನ್ನ ನಾನು ಹೇಳ್ಬೋದು, ಬೇರೆ ಸಂಘದ ನಾನು ಏನ್ ಹೇಳಿ?
ಹ್ಮ್ ಹ್ಮ್ ಅದನ್ನ ಹೇಳಿದ್ದು, ನಿಮ್ಮ ಸಂಘದ ನೀವು ಮಾತಾಡ್ತೀರಿ, ಬೇರೆ ಬೇರೆ ಸಂಘದವ್ರು ನಾನು ಮಾತಾಡಿದಾಗಲ ಅದನ್ನು ಹಾಕ್ತೀವಿ. ನೀವು ಒಳ್ಳೇದ್ ಮಾತಾಡಿದ್ರೆ ಒಳ್ಳೇದು ಹಾಕ್ತೀವಿ ಅಂತ.
ಅಲ್ಲ ಸರ್, ವ್ಯವಹಾರ ಒಳ್ಳೇದು, ಈಗ ಸಾಲ ತಗೊಂಡು ನೀಟಾಗಿ ಕಟ್ಟಿದ್ರೆ ವ್ಯವಹಾರ ಬ್ಯಾಂಕ್ ಅಲ್ಲಿ ಚೆನ್ನಾಗಿರ್ತದೆ, ಲಾಭಾಂಶ ಚೆನ್ನಾಗಿ ಬರ್ತದೆ.
ಆಯ್ತಮ್ಮ. ಆದ್ರೆ ಒಂದ್ ವಾರ ಎರಡು ವಾರ ಕಟ್ಟಲಿಲ್ಲ ಅಂತಂದಾಗ ಹೋಗಿ ಮನೆ ತಕ್ಕ ನಿಂತ್ಕೊಂಡು ಮಾನ ಮರಿ ತೆಗೆದು ಅವ್ರ ಅವ್ರಿಗೆ ಆಚೆ ಕರೆದು ಮನೆ ಮರಿ ತೆಗೆದೇನಕ್ಕೆ?
ಸರ್, ನೀವು ಯಾರು ಹೇಳಿದ್ದನ್ನ ಕೇಳಿದ್ದೀರಿ ಅಂತ
ಹೇಳಿದಲ್ಲಮ್ಮ, ರೆಕಾರ್ಡ್ ನಾನು ಕಳ್ಸಿದಾರಲ್ಲಮ್ಮ.
ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ನಾನು ಹೇಳುದನ್ನ ಕೇಳಿ. ನಮ್ ನಮ್ಗೆ ಗೊತ್ತಿದ್ದ ನನ್ ಮಟ್ಟಿಗೆ ನಾನ್ ಮಾತಾಡ್ಬೇಕಾಗ್ತದೆ. ಯಾರು ಕೂಡ ಹೋಗಿ ಅಲ್ಲಿ ಮಾನ ಮರ್ಯಾದೆ ಕಲಿಯುವಂತದ್ದು ಏನಿಲ್ಲ.
ಹ್ಮ್
ಅವರು ವಾರದ ಸಭೆ ಅಂತ ಮಾಡ್ತಾರಲ್ವಾ, ಕಟ್ಟದೆ ಇದ್ರೆ ಸಂಘದವರು ಕಟ್ಬೇಕು. ಸಂಘದವ್ರು ಕಟ್ಲಿಲ್ಲ ಅಂತಂದ್ರೆ ಸಂಘದವರೆಲ್ಲರೂ ಆ ಮನೆಗೆ, ಕಟ್ಟದವನ ಮನೆಗೆ ಹೋಗ್ತಾರೆ.
ಆಯ್ತಮ್ಮ, ಈಗ ಇದು ಬ್ಯಾಂಕಿಂದ ಲೋನ್ ಕೊಟ್ಟಿರೋದಂದ್ಮೇಲೆ ನಿಮ್ಗೂ ಅದಕ್ಕೂ ಏನ್ ಸಂಬಂಧ?
ಬ್ಯಾಂಕಿಗೂ
ಬ್ಯಾಂಕಿಂದ ಲೋನ್ ಕೊಟ್ಟಿರೋದಲ್ವಾ ಎಲ್ಲರಿಗೂ? ಬ್ಯಾಂಕಿಂದ ಲೋನ್ ಕೊಟ್ರೆ ಆರ್ ಬಿ ಐ ಅಂಡರ್ನಲ್ಲಿ ಬರುತ್ತೆ ಇದು. ಆರ್ ಬಿ ಐ ಅಂಡರ್ನಲ್ಲಿ ವಾರ ವಾರಕ್ಕೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಇದೆಯಾ?
ಆರ್ ಬಿ ಐಯಿಂದ
ಆರ್ ಬಿ ಐ ಕಾನೂನು ಅಡಿನಲ್ಲಿ ವಾರ ವಾರಕ್ಕೆ ಹೋಗಿ ದುಡ್ಡು ತಗೊಳ್ಳಿ ಅನ್ನೋದು ಇದೆಯಾ?
ಹಾಂ
ಕಾನೂನು ಇದೆಯಾ? ದುಡ್ಡು ಇಸ್ಕೊಬನ್ನಿ ಕಿತ್ಕೊಬನ್ನಿ ಅನ್ನೋದು ಇದೆಯಾ?
ಈಗ ನಾನು ಒಂದು ನಿಮಿಷ, ನಾನು ಬೀಡಿ ಕಟ್ಟೋದು ಸರ್, ನಾನು ಬೀಡಿ ಕಟ್ಟೋದು, ನನ್ನ ಅಮ್ಮನೂ ಬೀಡಿ ಕಟ್ಟೋದು.
ಹಾಂ, ಓಕೆಮ್ಮ, ಓಕೆ.
ನಾನು ಎಷ್ಟು ಎರಡು ಲಕ್ಷ ಸಾಲ ತಗೊಂಡಿದ್ದೇನೆ, ವಾರಕ್ಕೆ ಎರಡೂವರೆ ಸಾವಿರ ರೂಪಾಯಿ ಕಟ್ತೇನೆ.
ಹ್ಞೂ ಹ್ಞೂ
ನೀವು ಹೇಳಿದ್ರಲ್ಲ ಆರ್ ಬಿ ಐ ಅಂತ, ಅದು ಒಂದು ತಿಂಗಳಿಗೊಮ್ಮೆ ಮ ಕಲೆಕ್ಟ್ ಮಾಡಿ ಮಾಡಬೇಕಂತ ಹೇಳ್ತಾ ಇದೆಯಾ ನನಗೆ ಗೊತ್ತಿಲ್ಲ. ಆದರೆ ನಾನು ನಾಲ್ಕು ವಾರದ ದುಡ್ಡು ಎರಡೂವರೆ ಸಾವಿರ ರೂಪಾಯಿ ಹಂಗೆ ಇಟ್ಕೊಂಡ್ರೆ ಎಷ್ಟಾಗ್ತದೆ ದುಡ್ಡು?
ಹೌದು ಇದೆ. ಹ್ಞೂ ಹ್ಞೂ
ಹತ್ತು ಸಾವಿರ ತನಕ ಆಗ್ತದೆ, ಆಯಿತಾ?
ಹ್ಞೂ ಹ್ಞೂ
ಹತ್ತು ಸಾವಿರ ಆದರೆ ಆ ಟೈಮಲ್ಲಿ ನನಗೆ ಅಥವಾ ನನ್ನ ಮನೆಯವ್ರಿಗೆ ಯಾರಿಗಾದರೂ ಸಮಸ್ಯೆ ಬಂದಾಗ ನಾನು ಆ ದುಡ್ಡನ್ನು ಬಳಕೆ ಮಾಡಿದರೆ ಪುನಃ ನನಗೆ ಅದನ್ನು ಅಡ್ಜಸ್ಟ್ ಮಾಡಿ ಕಟ್ಟಲಿಕ್ಕೆ ಆಗೋದಿಲ್ಲ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ನಾವು ಕೂಲಿ ದಿನಕೂಲಿ ಕಾರ್ಮಿಕರಾಗಿರೋದ್ರಿಂದ, ಕೆಲಸ ಮಾಡೋದ್ರಿಂದ ನನಗೆ ಅದು ಬೆಸ್ಟ್.
ಹ್ಞೂ
ವಾರ ವಾರ ಕಟ್ಟೋದು. ನಾವು ಟೀ ಪುಡಿ ಬೇಕಾ ಸಕ್ಕರೆ ಬೇಕಾ ದಿನ ದಿನಕ್ಕೆ ತಂದು ತಿನ್ನೋರು ಸರ್ ನಾವು.
ಹ್ಞೂ ಹ್ಞೂ
ನಾವು ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಒಬ್ಬರ ಹಾಗೆ ಬೆಳಿಬೇಕಂತ ಆಸೆ ಪಟ್ಟವರು ನಾವು, ಆಯಿತಾ?
ಹೌದು. ಹ್ಞೂ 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 ಹ್ಞೂ
ನಮಗೆ ನಮಗೆ ಇದು ಒಳ್ಳೆಯದು.
ಹ್ಞೂ ನಿಮಗೆ ಒಳ್ಳೆಯದು. ಅದೇ ವಾರ ವಾರ ಕಟ್ಟಕ್ಕಾಗಲಿಲ್ಲ ಅಂದಮೇಲೆ ತಿಂಗ್ಳಿಗೆ ಯಾಕೆ ಆಪ್ಷನ್ ಕೊಡಬಾರ್ದು ನೀವು? ಇಮಿಡಿಯೇಟಾಗಿ ಯಾಕೆ ಬದಲಾಯಿಸಬಾರ್ದು?
ತಿಂಗಳಿಗೆ ಬೇಡ, ನಮ್ಮಲ್ಲಿ ತಿಂಗಳ ಸಂಬಳ ತಗೊಳ್ಳೋರು ಯಾರು ಸಂಘದಲ್ಲಿ ಇಲ್ಲ.
ನಿಮಗೆ ಬೇಡಮ್ಮ, ತುಂಬ ಜನಕ್ಕೆ ಬೇಕಾಗಿತ್ತಲ್ಲ.
ಅದು ನೀವು ಸ್ಪೆಷಲ್ ಮನವಿನ ನೀವು ಅವರಿಗೆ ಕಳಿಸಿ, ನಮಗೆ ಬೇಡ.
ಅದನ್ನೇ ಜನಗಳ ಅವೇರ್ನೆಸ್ ಆದಾಗಲೇ ಮನವಿಗಳು ಬರೋದು.
ಅಲ್ಲ, ನೀವು ಕಳಿಸಿ, ತಿಂಗಳಿಗೆ ಕಳಿಸಿ, ಅದು ನಿಮಗೆ ಬಿಟ್ಟಿರೋದು.
ಜ
ಆದರೆ ನಾವು ಬಡವರಾಗಿರೋದ್ರಿಂದ, ಸಂಘದಲ್ಲಿ ಇರುವವರೆಲ್ಲ ಬಡವರೇ ಸರ್.
ಆಯ್ತಮ್ಮ, ನಿಮ್ಮ ಅನುಕೂಲ ನೀವು ಮಾಡ್ತಾ ಇದ್ದೀರಿ ಅಲ್ವಾ? ಅದು ಒಂದು ತಿಳ್ಕೊಳ್ಳಿ, ನಿಮ್ಮ ಅನುಕೂಲ ನೀವು ಮಾಡ್ತಿದ್ರೆ ಬೇರೆ ಅನುಕೂಲ ಕೂಡ ನೋಡ್ಬೇಕಲ್ವಾ?
ನಿಮ್ಮ ಅನುಕೂಲ ಅಂತ ಹೇಳ್ಬೇಡಿ, ನನ್ನ ಸಂಘದ ಅನುಕೂಲ ಮಾತ್ರ ನಾನು ನೋಡಬೇಕು. ನಿಮ್ಮ ಅನುಕೂಲ ಅಂತಂದರೆ ನಾನು ಏನು ಹೇಳ್ಬೇಕು
ನಾನು ಅದನ್ನೇ, ನೀವು ಅಂತಂದ್ರೆ ನಿಮ್ಮ ಸಂಘದಂತಾನೆ ಇದು ಬರುತ್ತೆ. ಕರ್ನಾಟಕದಲ್ಲಿ ಇರುವಂಥ ಎಲ್ಲವೂ ಅಲ್ಲ. ಎಷ್ಟೋ ಜನ ಫೋನ್ ಮಾಡಿದ ಎಷ್ಟೇ ಅಮ್ಮ, ಒಂದು ಆರ್ ಬಿ I rules ಅಂಡರ್ನಲ್ಲಿ ಬಂದರೆ ತಿಂಗ್ಳಿಗೊಂದ್ಸಲ ಬರಬೇಕು.
ನೋಡಿ ಸರ್, ನೋಡಿ, ಅಲ್ಲ ಅಲ್ಲ ಸರ್, ನನ್ನ ನನಗೆ ಗೊತ್ತು ನನಗೆ ಗೊತ್ತಿದ್ದ
ಆಮೇಲೆ ಮನೆ ಹತ್ರ ಬಂದು ಬಾಯಿ ಹಂಗೆ ಬಾಯಿ ಬಂದಂಗೆ ಮಾತಾಡೋಂಥದ್ದು ಯಾವುದೇ ರೀತಿಯ ಅಷ್ಟು ಮಾತ್ರ ಮಾತಾಡಿ.
ನನಗೆ ಗೊತ್ತಿದ್ದ ಪಕ್ಷ ಸರ್, ದಿನಕೂಲಿ ಮಾ ಕಾರ್ಮಿಕರು ಮಾತ್ರ ಇರೋದು, ದಿನಕೂಲಿ ಕಾರ್ಮಿಕರು ಮಾತ್ರ ಇರೋದು.
ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ತಾನೇ ಮಾತಾಡ್ತಿರೋದು. ಅದನ್ನೇ ಹೇಳ್ತಿರೋದು ಅಮ್ಮ.
ಅವರಿಗೆ ವಾರ ವಾರನೇ ಸಾಕು. ನಾವು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಲ್ಲ.
ಆಯ್ತಮ್ಮ, ನೀವು ನಿಮ್ಮ ಸಂಘದವರು ಹಾಸಿಗೆದ್ದಷ್ಟೇ ಕಾಲು ಚಾಚಿ ನಿಜ.
ಹೌದು, ಹಾಂ.
ತಿಂಗ್ಳಿಗೆ ಒಂದ್ಸಲ ಯಾಕೆ ಮಾಡಲ್ಲ ನೀವು?
ಬೇರೆಯವರು ಹಿಂಗೆ ಚಾಚಿದರೆ ಏನು ಸಮಸ್ಯೆ ಬರಲ್ಲ.
ಫೋನ್ ಪೇಗೆ ಯಾಕೆ ತಗೊಳ್ಳಲ್ಲ? ಅಕೌಂಟ್ಗೆ ಅಕೌಂಟಬಿಲಿಟಿ ಯಾಕೆ ಕೊಡಲ್ಲ? ನಿಮ್ಮ ಬುಕ್ಕಲ್ಲಿ ಬರ್ದಿರೋದು ಅವ್ರ ಬುಕ್ಕಲ್ಲಿ ಬರ್ದಿರೋದು ಯಾಕೆ ಅಷ್ಟೊಂದು ವ್ಯತ್ಯಾಸ ತೋರಿಸುತ್ತೆ?
ಯಾರಿಗೆ ಎಲ್ಲಿ ತೋರಿಸ್ತದೆ?
ಇವತ್ತು ಜನ ಮಾತಾಡೋದು ಅದೆಲ್ಲಮ್ಮ.
ಎಲ್ಲಿ ತೋರಿಸ್ತದೆ?
ನಿಮ್ದೇನು ಕರೆಕ್ಟ್ ಇದೆ ಅದನ್ನು ಕಳಿಸಿ, ನಾನು ಪ್ರಸಾರ ಮಾಡ್ತೀನಿ.
ಇಲ್ಲ, ನೀವು ನೀವು ನಾನು ನಿಮಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೇನೆ ಸರ್. ಜನಗಳು ಮಾತಾಡ್ತಿದ್ದಾರಲ್ವಾ, ಅವರ ರೆಕಾರ್ಡನ್ನು ನೀವು ಧರ್ಮಸ್ಥಳದ ಕಾರ್ಯಕರ್ತರ ಅಥವಾ ಯಾವುದೋ ಒಬ್ಬ ದೊಡ್ಡ ಅಧಿಕಾರಿನ ಕರ್ಕೊಂಡೋಗಿ ಲೆಕ್ಕಾಚಾರ ಮಾಡಿ.
ಓಪನ್ ಚಾಲೆಂಜ್, ಓಕೆ. ಹಾಂ, ಹ್ಞೂ
ಓಪನ್ ಚಾಲೆಂಜ್ ನಿಮಗೆ.
ಓಪನ್ ಚಾಲೆಂಜ್, ಅದೇ ಅಷ್ಟೇ ಓಪನ್ ಚಾಲೆಂಜ್ ಮಾಡ್ತೀನಮ್ಮ.
ಮಾಡ್ತೀರಾ? ಹಾಂ, ಮಾಡ್ತೀವಿ, ಮಾಡಿ ನೀವು.
ಮನೆ ಹತ್ರ ಬಂದು ಆರೂವರೆ ಏಳು ಗಂಟೆಗೆ ಹೆಣ್ಮಕ್ಳಿಗೆ ಧಮಕಿ ಹಾಕೋದು, ಮಾತಾಡೋಂಥದ್ದು ಮಾತಾಡೋಂಥದ್ದು ಮನೆ ಬೀಗ ಹಾಕೋಂಥದ್ದು ನಿಮ್ಮ ಪ್ರಕಾರ.
ನನ್ನ ಪ್ರಕಾರ ಅವರು ನೋಡಿ, ನಮ್ಮ ಸೇವಾ ಪ್ರತಿನಿಧಿ ಆಗಲಿ ಸೂಪರ್ವೈಸರ್ ಆಗಿ ಅಲ್ಲ.
ನಮ್ಮ ನಾನು ಅದನ್ನೇ ಮಾತಾಡ್ತಾ ಇದ್ರಿ, ನೀವು ಹೇಳಿದ್ಮೇಲೆ ನನಗೂ ಮಾತಾಡೋಕೆ ಬಿಡಿ ಒಂಚೂರು.
ಹಾಂ ಹೇಳಿ, ನಮ್ಮ ನಾನು ಮಾತಾಡೋದು ಕೇಳಿ.
ದಮ್ ಹ್ಞೂ
ಆರು ಗಂಟೆ ಅವರ ಡ್ಯೂಟಿ ಅವರ್ಸ್ ಐದು ಗಂಟೆಗೆ ಮುಕ್ತಾಯ ಅಂತೆ, ಮನೆಯಲ್ಲಿ ಅಚ್ಚುಕಟ್ಟಾಗಿ ಇರ್ತಾರೆ.
ಮನೆ ಹತ್ರ ಯಾಕೆ ಬರ್ತಾ ಇದ್ದಾರೆ ಇವರು?
ಆ ಕಾನೂನು ಆರ್ ಬಿ I under rules ಅಲ್ಲಿ ಬರ್ಬೇಕಂದ್ರೆ ಮನೆ ಹತ್ರ ಯಾಕೆ ಬರ್ತಾರೆ ವಾರ ವಾರಕ್ಕೆ ಅವ್ರು ಹುಡ್ಕೊಂಡು?
ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ ಸರ್, ಅವ್ರ ಸಂಘಕ್ಕೆ ಹೋಗ್ತಾರೆ. ನೀವು ಹೇಗೆ ಹೇಳ್ತೀರಿ? ನೀವು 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 ಸಂಘಕ್ಕೆ ಹೋಗಿದ್ದೀರಾ? ಅವ್ರು ಎಷ್ಟು ಗಂಟೆ ಬರ್ತಾರೆ ಅಂತ ತಿಳ್ಕೊಳ್ಳೋಕೆ?
ನಿನ್ನೆ ನಿನ್ನೆ ನಿನ್ನೆನೂ ಫೋನಲ್ಲಿ ಮಾತಾಡಿದ್ರೆ ನಿಮ್ಮವ್ರು ಯಾರೋ ಕಲೆಕ್ಷನ್ ಬಂದಾಗ ನಿನ್ನೆ ಫೋನಲ್ಲಿ ಮಾತಾಡಿದ್ರಮ್ಮ ನಾನು, ಅವ್ನು ಇಮಿಡಿಯೇಟ್ ಫೋನ್ ಕೊಟ್ಟು ಓಡೋಗಿದ್ದಾನೆ ಮನೆ ಹತ್ರ ಬಂದು.
ಯಾರು? ಎಷ್ಟು ಗಂಟೆಗೆ
ಆರೂವರೆಲ್ಲ ಕರೆಕ್ಟಾಗಿ ಕಾಲ್ ಮಾಡಿದ್ದು ನಾನು, ಕೇಳಿ ರೆಕಾರ್ಡ್ ಇದೆ ಅಲ್ಲಿ. ನಿಮ್ದು ಎಷ್ಟು ಬೇಕಷ್ಟು ಮಾತಾಡ್ತೀರಿ, ನಾವು ಊರವ್ರದ್ದೆಲ್ಲ ನೋಡಿರ್ತೀವಮ್ಮ, ಅದಕ್ಕೆ ಹೇಳಿದ್ದು
ಸರಿ? ಅವರಿಗೆ ನೀವು ಮಾತಾಡಿ. ಆರು ಗಂಟೆ ನಂತರ ಯಾಕೆ ಬಂದೆ ಅಂತ ನೀವು ಅವ್ರ ಹತ್ರ ಮಾತಾಡಿ.
ನಾನು ಅದು ಅದನ್ನೇ ಮಾತಾಡಿರೋದು ನಾನು.
ನಾನು ನನಗೆ ನಾನು ನನ್ನ ಸಂಘದ ಬಗ್ಗೆ ಮಾತಾಡಬೇಕಲ್ವಾ?
ಅದು ನಿಮ್ದು ಆಯ್ತಲ್ಲಮ್ಮ, ಓಕೆ, ಒಳ್ಳೇದಾಗಿದೆ ಒಳ್ಳೇದು ಅಂತ ಒಂದು ವಿಡಿಯೋ ಮಾಡಿ, ನೀವು ಕೂಡ ಒಂದು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ಅದನ್ನ ಇವತ್ತೇ ಪ್ರಸಾರ ಮಾಡ್ತೀನಿ.
ಸಂಸ್ಥೆ ನಮ್ಮದು. ಹಾಂ, ಅಷ್ಟೇ.
ಹಾಗೆ ಕೆಟ್ಟದಾದವ್ರದ್ದು ಕೂಡ ನಾನು ಪ್ರಸಾರ ಮಾಡೋ ಹಕ್ಕು ನನಗೂ ಇದೆ.
ಸರಿ, ಇವತ್ತು ಇದನ್ನು ಪ್ರಸಾರ ಮಾಡಿ ಸರ್, ನಾನು ಮಾತಾಡಿರೋದು.
ಪ್ಲೀಸ್ ಪ್ಲೀಸ್ ಏನಮ್ಮ?
ಹಾಂ ಸರಿ, ನಾನು ಮಾತಾಡಿರೋದನ್ನು ಪ್ರಸಾರ ಮಾಡಿ. ಯಾಕೆಂದರೆ ತುಂಬ ಜನರು ಪಾಪ ಬಡಬಗ್ಗರು ಇದ್ದಾರೆ, ಅವರು ಸಾಲ ತಗೊಂಡು ವ್ಯವಹಾರ ಮಾಡಬೇಕು.
ಖಂಡಿತ ಖಂಡಿತ
ನಿಮ್ಮಿಂದ ಒಳ್ಳೆಯದಾಗುತ್ತೆ.
ಖಂಡಿತ ಖಂಡಿತವಾಗ್ಲೂ ಪ್ರಸಾರ ಆಗುತ್ತೆ ಅಮ್ಮ.
ಓಕೆ ಓಕೆ.
ಇವತ್ತು ವೇಟ್ ಮಾಡಿ. ಹಾಗೆ ನೀವು ಕೂಡ ಒಳ್ಳೇದಾಗಿದೆ ಆದರೂ ಒಂದು ವಿಡಿಯೋ ಮಾಡಿ ಕಳಿಸಿ, ನಾನು ಮಾಡ್ಕೊಡ್ತೀನಿ.
ಹಾಂ, ಒಳ್ಳೇದು. ಮಾ ನನ್ನ ಸಂಘದ ಏನು ಒಳ್ಳೇದಾಗಿದೆಯೋ ಸರ್, ಮಾಸಾಸನ ತಗೊಂಡಿದ್ದೇನೆ, ಸುಜ್ಞಾನ ನಿಧಿ ತಗೊಂಡಿದ್ದೇನೆ, ಹಸು ಐದು ಹಸು ಐದು ಖರೀದಿ ಮಾಡಿದ್ದೇನೆ ಸಾಲ ತಗೊಂಡು.
ಹಾಗೇನೆ ಹಾಂ ಪ್ಲೀಸ್ ಹ್ಞೂ ಹ್ಞೂ ಕಳಿಸಿ ಅಮ್ಮ. ಇನ್ಶೂರೆನ್ಸ್ ಬಾಂಡ್ ಇದೆಯಲ್ಲ ಅದನ್ನು ಕೂಡ ಕಳಿಸಿ ಅಮ್ಮ.
ಅಲ್ಲ, ಹಸು ಐದು ಖರೀದಿ ಮಾಡಿದ್ದೇನೆ. ಎಲ್ಲವನ್ನ ನಾನು ನಿಮಗೆ ಫೋಟೋ ಶೇರ್ ಮಾಡ್ತೇನೆ, ನೀವು ಅದನ್ನು ಹಾಕ್ಬೇಕು ಸರ್.
ಅದನ್ನೇ ಹೇಳಿದ್ದು, ಅದನ್ನು ಕೂಡ ನಾವು ಬಂದು ವಿಡಿಯೋ ಮಾಡ್ತೀವಿ. ಇಲ್ಲಾಂದ್ರೆ ನಾವು ಬರೋದು ಲೇಟ್ ಆಯಿತು ಅಂದರೆ ನೀವು ಕೂಡ ಕಳಿಸಿದ್ರು ಅದನ್ನು ಕೂಡ ಧರ್ಮಸ್ಥಳ ಸಂಘದಲ್ಲಿ ಎಂತೆಂಥ ಒಳ್ಳೆ ಕೆಲಸ ಆಗ್ತಿದೆ.
ಹಾಂ, ನಾನು ಕಳಿಸ್ಬೇಕಂತಂದರೆ ನಾನು ಮಾತಾಡಿದ್ದನ್ನು ಪ್ರಸಾರ ಮಾಡಿ ಸರ್.
ಆಯಿತು, ನೀವು ಮಾಡಿದ ಪ್ರಸಾರ ಮಾಡ್ತೀವಿ. ಹಾಗೆ ನೀವು ಕೂಡ ಒಳ್ಳೇದಾಗಿದೆ ಕಳಿಸಿ, ಕೆಟ್ಟದಾಗಿದ್ರು ಕೂಡ ಕೆಟ್ಟದು ಅಂತಲೇ ಪ್ರಸಾರ ಮಾಡಿದಾಗಲೂ ಕೂಡ ನೀವು ಅಷ್ಟೇ ಅಕ್ಸೆಪ್ಟ್ ಮಾಡ್ಕೋಬೇಕು.
ಹಾಂ, ಕೆಟ್ಟದ ಎಲ್ಲಾದರೂ ಕೆಟ್ಟದ್ದು ಅಂತ ನನಗೆ ಕಂಡು ಬಂತು ಅಂತಂದರೆ ನಿಮ್ಮ ಫೋನ್ ನಂಬರ್ ನನ್ನ ಹತ್ರ ಇದೆ, ನಾನೇ ನಿಮಗೆ ಕಳಿಸ್ತೀನಿ.
ಹಾಂ ಅಮ್ಮ, ಎಸ್ ಆಯಿತು, ಓಕೆ ಅಮ್ಮ.
ಸರಿ, ಓಕೆ.
ಹ್ಞೂ thank you. ನಿಮ್ಮ ಹೆಸರು?
ಶಾಂತ ಅಂತ ಹೇಳಿ.
ಶಾಂತ ಅಂತ. ಓಕೆ ಅಮ್ಮ.
ಓಕೆ.